ಸಾಮಾಜಿಕ ಸವಲತ್ತು.
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.
ತಪ್ಪದೇ ಕೇಳಿ ಪ್ರತಿ ಮಂಗಳವಾರ ಬೆಳಿಗ್ಗೆ ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹಾಗೂ ಗುರುವಾರ ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ಸಾಮಾಜಿಕ ಸವಲತ್ತು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್ನ ಸೇವೆಗಳ ಕುರಿತು ಮಾಹಿತಿಯನ್ನು ನೀಡಲು ಈ ದಿನದ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಮೈಸೂರಿನ ಸಾಮಾಜಿಕ ನೀತಿಗಳ ಅಧ್ಯಯನ ಮತ್ತು ಸಂಶೋಧನಾ ಸಂಸ್ಥೆಯ ಜನಾಭಿವೃದ್ಧಿ ಪರಿಣಿತರು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಪ್ರಮುಖ ಯೋಜನೆಗಳ ಸಲಹೆಗಾರರು ಹಾಗೂ ತರಬೇತಿದಾರರು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸಾಮಾಜಿಕ ಪರಿಶೋಧನಾ ಕಾರ್ಯದ ಮುಖ್ಯ ತರಬೇತಿದಾರರು ಮತ್ತು ಜಲ್ ಜೀವನ್ ಮಿಷನ್ ರಾಷ್ಟ್ರೀಯ ಸಲಹೆಗಾರರು, ರಾಷ್ಟ್ರೀಯ ಸಂಪನ್ಮೂಲ ತಂಡದ ಸದಸ್ಯರು ಮತ್ತು ಕೆಆರ್ಸಿ ಯುನಿಸೆಫ್ನ ಸದಸ್ಯರಾದಂಥ ಡಾಕ್ಟರ್ ಜಿ ಅಚ್ಯುತರಾವ್ರವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನ ತಿಳಿದು ಬರೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ ಸರ್.
ನಮಸ್ಕಾರ.
ಸರ್, ಮೊದಲಿಗೆ ಈ ದಿನ ನಾವು ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್ನ ಕುರಿತು, ಅದರಲ್ಲಿ ಸಿಗ್ತಿರುವಂಥ ಸೇವಾ ಸೌಲಭ್ಯಗಳ ಕುರಿತು ಚರ್ಚೆ ಮಾಡೋ ನಿಟ್ಟಿನಲ್ಲಿ ಮೊದಲಿಗೆ ಸರ್, ಈ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್ನ ಒಂದು ಪರಿಚಯವನ್ನು ಮಾಡಿಕೊಡಿ ಸರ್.
ಖಂಡಿತ. ಇದು ಎರಡು ಸಾವಿರದ ಐದರಲ್ಲಿ ಶುರುವಾದ ಒಂದು ರಾಷ್ಟ್ರೀಯ ಕಾರ್ಯಕ್ರಮ. ಮುಖ್ಯವಾಗಿ ಬಡವರು ಮತ್ತು ಅಸಂಘಟಿತ ವಲಯದ ಕಾರ್ಮಿಕರು ಯಾರಿದ್ದಾರೆ ಮತ್ತು ತಳ ಸಮುದಾಯದವರು ಯಾರಿದ್ದಾರೆ ಅವರಿಗೆ ಒಂದು ಜೀವನಾಧಾರಗಳನ್ನು ಅಭಿವೃದ್ಧಿಪಡಿಸುವಂಥ ಕಾರ್ಯಕ್ರಮ. ಅದು ಸಂಘಟನೆ ಮುಖಾಂತರನೇ ಆಗಬೇಕು, ಅವರೆಲ್ಲ ಭಾಗವಹಿಸಬೇಕು ಮತ್ತು ಸಾಮಾಜಿಕ ಹಂತದಲ್ಲಿ ಅವ್ರನ್ನ ಸಂಘಟಿಸಬೇಕು ಅಂದರೆ ಅದಕ್ಕೊಂದು ಪ್ರಕ್ರಿಯೆ ಬೇಕಲ್ಲ, ಅದಕ್ಕೆ ಸ್ವಸಹಾಯ ಸಂಘ ಅಂತ ಒಂದು ಪರಿಕಲ್ಪನೆಯನ್ನು ತಂದಿದ್ದಾರೆ.
ಹ್ಮ್
ಸೊ ಇದು ಹನ್ನೆರಡು ಜನರಿಂದ ಇಪ್ಪತ್ತು ಜನ ಇರ್ತಾರೆ.
ಹ್ಮ್
ಇದು ಮುಂದುವರೆದಾಗೆ joint liability group J L G ಅಂತ ಕರೆಯುವಂಥ ಇದು ಆಗಿದೆ.
G G
ಅದು ಹೆಚ್ಚು ಕ್ರಿಯಾತ್ಮಕ. ಅದು ಅವ್ರು ಯಾವ್ದಾದ್ರು ಒಂದು ಉದ್ದೇಶಕ್ಕೆ ಕೆಲಸ ಮಾಡೋವಂಥವ್ರು.
ಹ್ಮ್ ಹ್ಮ್
ಇವರೆಲ್ಲ ಯಾರು ಇರ್ತಾರೆ ಅಂದರೆ ಸಾಮಾಜಿಕವಾಗಿ ಇವ್ರಿಗೆ ಯಾವುದೇ ರೀತಿಯ ಭದ್ರತೆ ಇರೋದಿಲ್ಲ, ಬಟ್ ಅವ್ರಿಗೆ ದುಡಿಮೆ ಅಗತ್ಯ ಇದೆ ಮತ್ತು ಜೀವನ ಅಭಿವೃದ್ಧಿ ಪಡಿಸ್ಕೊಳ್ಳಿಕ್ಕೆ ಅವ್ರಿಗೆ ಅನೇಕ ನೆರವುಗಳು ಬೇಕಾಗಿದೆ, ಆದರೆ ಪೂರೈಸ್ಕೊಳ್ಳೋಕೆ ಆಗ್ತಾ ಇಲ್ಲ ವ್ಯವಸ್ಥೆಯಲ್ಲಿ.
ಹಾಂ ಹ್ಮ್ ಹ್ಮ್
ಅಂಥವ್ರನ್ನ ಗುರುತಿಸಿ ಸಂಘಟಿಸಿ ಮಾರ್ಗದರ್ಶನ ಮಾಡ್ತಾ ಮಾಡ್ತಾ ಅವ್ರನ್ನ ನಾವು ಆರ್ಥಿಕ ಸೇರ್ಪಡೆಗೆ ಸೇರಿಸ್ಕೋಬೇಕು ಅಂತ ಬಂದಿರೋಂಥ ಕಾರ್ಯಕ್ರಮ. ಮುಖ್ಯವಾಗಿ ಸಂಘಟನೆ ಆಗಬೇಕು, ಅವರಲ್ಲಿ ಒಂದು ಉಳಿತಾಯ ಪ್ರವೃತ್ತಿ ಬೆಳೆಸಬೇಕು, ಇನ್ನೊಂದು ಸಾಲ ತೆಗೆದುಕೊಂಡು ಸಾಲವನ್ನು ಮರುಪಾವತಿ ಮಾಡಬೇಕು, ಪ್ರಜ್ಞೆಯನ್ನು ಜಾಗೃತಿ ಮಾಡಬೇಕು.
ಹ್ಮ್
ಉಳಿತಾಯ ಅನ್ನೋದು ಅದು ಬರೀ ಉಳಿತಾಯ ಅಲ್ಲ, ಅದು ಆ ತಿಂಗಳಿನ ಒಂದು ಖರ್ಚಿನ ಭಾಗ ಅಂತ ಪರಿಗಣಿಸುವ ರೀತಿಯಲ್ಲಿ ಮನೋಭಾವ ಬೆಳೆಸಬೇಕು ಅಂತ ಬಂದಿದ್ದ ಯೋಚನೆ ಇದು.
ಹಾಂ.
ಸೊ ಆವಾಗ ಯಾವಾಗ ಇವಾಗ ಅವ್ರು ಯಾಕೆ ಬಡವರಾಗಿದ್ದಾರೆ ಅಂದರೆ ಅವರಲ್ಲಿ ಆರ್ಥಿಕ ಸಂಪನ್ಮೂಲ ಇಲ್ಲ, ಚೇತನ ಇಲ್ಲ. ಆರ್ಥಿಕತೆ ಯಾವಾಗ ಬೆಳೀತದೆ? ಅವ್ರದ್ದೇ ಉಳಿತಾಯ ಆಗಿ ಅವ್ರದ್ದೇ ಬಂಡವಾಳ ಬಂದ್ಬಿಟ್ರೆ ಅವರು ಬಡತನದಿಂದ ಮುಂದಕ್ಕೆ ಹೋಗ್ಲಿಕ್ಕೆ ಅವಕಾಶ ಆಗುತ್ತಲ್ವಾ? ಈ ಒಂದು ಪ್ರಜ್ಞೆಯನ್ನು ಕೊಡ್ತಾ ವಾರಕ್ಕೆ ಅಥವಾ ತಿಂಗಳಿಗೆ ಇಷ್ಟಂತ ಉಳಿತಾಯ ಮಾಡ್ತಾ ಇರಬೇಕು. ಆರು ತಿಂಗಳಾದಮೇಲೆ ಅವರಲ್ಲೇ ಆಂತರಿಕ ಸಾಲ ತಗೋಬೇಕು. ಚಿಕ್ಕ ಚಿಕ್ಕ ಕಾರಣಗಳಿರುತ್ತೆ ಅವರಿಗೆ, ಅದಕ್ಕೆ ತಗೋಬೇಕು. ಅದಾದಮೇಲೆ ಅವರಿಗೆ ಉದ್ಯೋಗ ಮಾಡಲಿಕ್ಕೆ ಅಥವಾ ದುಡಿಮೆ ಮಾಡಲಿಕ್ಕೆ ಸ್ವಲ್ಪ ಹೆಚ್ಚುವರಿ ಸಾಲ ಬೇಕಂದರೆ ಬ್ಯಾಂಕ್ ಜೋಡಣೆ ಆಗುತ್ತೆ.
ಹ್ಮ್.
ಬ್ಯಾಂಕಿಂದ ಸಾಲ ತಗೋಬೇಕು. ಅವರೇ ನೀತಿ ನಿಯಮ ಷರತ್ತುಗಳು ಹಾಕ್ತಾರೆ, ಆ ಷರತ್ತುಗಳಿಗೆ ಒಳಪಟ್ಟು ಅವರು ಅದನ್ನು ತಗೋಬೇಕು. ಒಬ್ಬೊಬ್ಬರು ಅಲ್ಲೋಗಿ ಭದ್ರತೆ ಕೊಡೋದು ಬೇಕಾಗಿಲ್ಲ. ಸ್ವಸಹಾಯ ಸಂಘನೇ ಒಂದು ಭದ್ರತೆ, ಒಂದು ಗ್ಯಾರಂಟಿ, ಅಥವಾ ಇವ್ರ ಒಕ್ಕೂಟನೇ ಅದಕ್ಕೆ ಗ್ಯಾರಂಟಿ. ನೀವು ವೈಯಕ್ತಿಕವಾಗಿ ಹೋಗ್ತೀರಾ ಅಂತ ಹೇಳಿದ್ರೆ ಅನೇಕ ಅವರು ಏನು ಕೇಳ್ತಾರೆ, ಯಾವ ಆಸ್ತಿ ಇದೆ, ಏನು ನಮಗೆ ಹೈಪಾತಿಕೇಟ್ ಮಾಡ್ತೀರಾ ಅಂತ ಕೇಳ್ತಾರೆ. ಇಲ್ಲದಕ್ಕೆ ಅವಕಾಶ ಕೇಳೋದಿಲ್ಲ. ಸ್ವಸಹಾಯ ಸಂಘ ಅಂದರೆ ಕೇಳಬಾರ್ದು ಅಂತ ಒಂದು ರಾಷ್ಟ್ರೀಯ ನೀತಿ ಇದೆ, ನಬಾರ್ಡ್ ಗೈಡ್ಲೈನ್ಸ್ ಇದೆ. ಯಾವುದೇ ಬ್ಯಾಂಕ್ ಅವರ ಶೇಕಡ ನಲವತ್ತು ಭಾಗ ಅವರ ವ್ಯವಹಾರ ಏನಿದೆ ಅದು ಕೃಷಿ ವಲಯ ಮತ್ತು ಸ್ವಸಹಾಯ ಸಂಘಗಳಿಗೆ ಸಹಾಯ ಮಾಡಬೇಕು ಅಂತ ಒಂದು ರಾಷ್ಟ್ರೀಯ ನೀತಿ ಇದೆ.
ಹ್ಮ್.
ಅದರ ಅಡಿಯಲ್ಲಿ ಇವರು ಪಡ್ಕೋಬೋದು.
ಹ್ಮ್ ಹ್ಮ್ ಹ್ಮ್.
ಪಡ್ಕೊಂಡು ಇವರು ಚಿಕ್ಕ ಚಿಕ್ಕ ಬಂಡವಾಳ ಹಾಕ್ತಾ, ಚಿಕ್ಕ ಚಿಕ್ಕ ಕೆಲಸ ಮಾಡ್ತಾ, ಚಿಕ್ಕ ಆದಾಯಗಳನ್ನ ಪಡ್ಕೊಳ್ತಾ ಪಡ್ಕೊಳ್ತಾ ದೊಡ್ಡದನ್ನು ಮಾಡಲಿಕ್ಕೆ ಬೇಕಾದ ಸಾಮರ್ಥ್ಯ ಮನೋಭಾವ ಬೆಳೆಸ್ಕೋಬೇಕು. ಇದಕ್ಕೆ ನಾವು ಆರ್ಥಿಕ ಶಿಕ್ಷಣ ಅಂತ ಕರಿತೀವಿ, ಆಯಿತಾ? ಈ ಆರ್ಥಿಕ ಶಿಕ್ಷಣ ಪಡಿತಾ ಪಡಿತಾ ಒಬ್ಬರು ಅಥವಾ ಇಬ್ಬರು, ಮೂರು ಜನ, ಐದು ಜನ, ಹತ್ತು ಜನ ಒಟ್ಟಿಗೆ ಸೇರಿ ದೊಡ್ಡ ಗಾತ್ರದ ಉದ್ದಿಮೆ ಮಾಡಿ, ದೊಡ್ಡ ಗಾತ್ರದ ಬಂಡವಾಳ ಹಾಕಿ ತೊಡಗಿಸಿ ಉತ್ಪಾದನೆ ಮಾಡಿ ಲಾಭ ಮಾಡಲಿಕ್ಕಿರೋ ಅವಕಾಶಗಳನ್ನ ಅವ್ರು ಪಡ್ಕೋಬೇಕು. ಅದನ್ನು ಈ ಸ್ಕೀಮ್ನಲ್ಲಿ ಹೇಳ್ಕೊಡ್ಬೇಕು ಅಂತ ಬಂದಿದೆ. ಎರಡು ಸಾವಿರದ ಹನ್ನೊಂದರವರೆಗೂ ಸ್ವರ್ಣ ಜಯಂತಿ ರೋಜ್ಗಾರ್ ಯೋಜನಾ ಅಂತ ಇತ್ತು. ಅದನ್ನು ಹೊಸ ರೂಪ ತಂದು ಇದನ್ನು ನ್ಯಾಷನಲ್ ರೂರಲ್ ಲೈವ್ಲಿಹುಡ್ ಮಿಷನ್ ಅಂತ ಮಾಡಿದ್ದಾರೆ, ರಾಷ್ಟ್ರೀಯ ಜೀವನಾಧಾರಗಳ ಸಂವರ್ಧನಾ ಯೋಜನಾ ಅಂತ. ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಂಯೋಜಿತ ಕಾರ್ಯಕ್ರಮ.
ಹ್ಮ್ ಹ್ಮ್.
ಇದು ಅರ್ಥ ಮಾಡ್ಕೋಬೇಕು. ಇದಕ್ಕೆ ಪ್ರೈಮರಿ ಇದೇನಪ್ಪ ಅಂದರೆ ಸ್ವಸಹಾಯ ಸಂಘ ಇರಲೇಬೇಕು, ಅವರಲ್ಲಿ ಭಾಗವಹಿಸಲೇಬೇಕು. nrlm ಬಂದು ಏನು ಮಾಡ್ತು ಅಂದರೆ ಈ ಸ್ವಸಹಾಯ ಸಂಘಗಳಿಗೆ ಇನ್ನೊಂದು ರೂಪ ಕೊಡ್ತು. ಒಂದು ವಾರ್ಡ್ ಲೆವೆಲ್ ಸಂಘ ಮಾಡ್ತು, ಪಂಚಾಯಿತಿ ಮಟ್ಟದ ಸಂಘ ಮಾಡ್ತು, ತಾಲೂಕು ಮಟ್ಟದ ಸಂಘಗಳು ಮಾಡಿದೆ, ಜಿಲ್ಲಾ ಮಟ್ಟದ ಒಂದು ನಿರ್ವಹಣಾ ಸಂಘಗಳನ್ನ ಮಾಡಿದೆ.
ಹಾಂ.
ಇವುಗಳು ಸರ್ಕಾರದ ಜೊತೆಗೆ ಪರ್ಯಾಯವಾಗಿ ಜೊತೆ ಜೊತೆಯಲ್ಲೇ ಕೆಲಸ ಮಾಡ್ತಾರೆ. ಸೊ ಈ ಮಹಿಳೆಯರಿಗೆ ಏನು ಅಗತ್ಯ ಇದೆ ಆ ಸಂಪನ್ಮೂಲಗಳನ್ನು ರಿಸೋರ್ಸ್ ಎನ್ವಲಪ್ ಇರೋದು ಸರ್ಕಾರದಲ್ಲಿ ವಿವಿಧ ಯೋಜನೆಗಳಲ್ಲಿ ಅದನ್ನು ಸಂಗ್ರಹಿಸಿ ಕೊಡ್ತಾರೆ. ಮತ್ತು ಇನ್ನೊಂದು ಈ nrlm ಅಲ್ಲಿ ಕೆಲವು ಅವರಿಗೆ ಸಹಾಯ ಮಾಡಲಿಕ್ಕೆ ಅವಕಾಶ ಇದೆ. ಉದಾಹರಣೆಗೆ ಕಾರ್ಪಸ್ ಫಂಡ್ ಅಂತ ಇದೆ. ಸೊ ಆ ಮೂಲ ನಿಧಿಯನ್ನು ಅಲ್ಲಿಂದ ತೆಗೆದು ಈ ಸಂಘಗಳಿಗೆ ಕೊಡಿಸ್ಲಿಕ್ಕೆ ಅವಕಾಶ ಇದೆ. ಇನ್ನು ಕೆಲವು ಉದ್ಯೋಗ ತರಬೇತಿಗಳು ಬೇಕು, ಅದನ್ನು ಕೊಡಿಸ್ಲಿಕ್ಕೆ ಅವಕಾಶ ಇದೆ. ಇನ್ನು ಕೆಲವಕ್ಕೆ ಅವರಿಗೆ ದೊಡ್ಡ ಬಂಡವಾಳ ಬೇಕು, ಅಥವಾ ಯಾವ್ದಾದ್ರು ಒಂದು ಉತ್ಪಾದನಾ ಚಟುವಟಿಕೆ ಮಾಡಲಿಕ್ಕೆ ಸ್ಥಳ ಬೇಕು, ಕಟ್ಟಡ ಬೇಕು, ಯಂತ್ರಗಳು ಬೇಕು, ಇದನ್ನು ಈ ಯೋಜನೆಯಲ್ಲಿ ಉಚಿತವಾಗಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ದುಡಿಯೋ ಬಂಡವಾಳ ಬೇಕು, ಅದು ವೈಯಕ್ತಿಕವಾಗಿ ಮಾಡೋದಿರಲಿ, ಗುಂಪಲ್ಲಿ ಮಾಡೋದಿರಲಿ, ಆಯಿತಾ. ಕಡಿಮೆ ಬಡ್ಡಿಗೆ ಸಾಲವನ್ನು ನೇರವಾಗಿ ಕೊಡುವಂಥದ್ದು ಇದೆ, ಆಯಿತಾ. ಅಲ್ಲಿ ಯೋಜನೆ ಅಡಿನಲ್ಲೇ ಕೊಡೋದು, ಅದು ನಿರ್ವಹಣೆ ಮಾಡಬೇಕಾಗಿರೋದು ನಮ್ಮ ಒಕ್ಕೂಟಗಳು.
ಹಾಂ.
ಅದು ವಾಪಸ್ಸು ಕಟ್ಟೋ ಪ್ರಕ್ರಿಯೆ ಗಟ್ಟಿ ಆದಮೇಲೆ ಅವ್ರಿಗೆ ಹೆಚ್ಚಿನ ಮೊತ್ತದ ಬೇಕಾದಾಗ ಆಗ ಇವರು ಬ್ಯಾಂಕ್ಗಳಲ್ಲಿ ಹೋಗಿ ತೊಗೋಬೋದು. ನೂರ ಐವತ್ತಾರು ಸ್ಕೀಮುಗಳಿದೆ. ತೋಟಗಾರಿಕೆ, ಪಶುಸಂಗೋಪನೆ, ಕೃಷಿ, ಈ ಥರ ನಾವು ನೋಡ್ತಾ ಹೋದರೆ, ಆಮೇಲೆ ಇದು ಕಿರು ಆಹಾರ ಉದ್ಯಮ, ಆಮೇಲೆ ರಫ್ತು ಮಾಡೋದು, ಈ ಥರದ ಅನೇಕ ಇವೆ. ಅವರ ಪ್ರದೇಶಕ್ಕೆ ಯಾವುದು ಸೂಟ್ ಆಗತ್ತೆ ವಾತಾವರಣಕ್ಕೆ, ಜ ಆಮೇಲೆ ಅಲ್ಲಿ ಸ್ಥಳೀಯ ಸಂಪನ್ಮೂಲಗಳು ಸಿಗತ್ತೆ, ಅದಕ್ಕೆ ತಕ್ಕ ಹಾಗೆ ಯಾವುದೇ ಒಂದು ಎಂಟ್ರಪ್ರನರ್ಶಿಪ್ನ ಮಾಡ್ಕೊಳ್ಳಿಕ್ಕೆ, ಅಂದರೆ ಉದ್ಯಮೇನ ಮತ್ತು ಉದ್ಯಮಶೀಲತೆ ವ್ಯವಹಾರಗಳನ್ನ ಮಾಡಲಿಕ್ಕಿಲ್ಲ ಅವಕಾಶ ಇದೆ.
ಹಾಂ. ಶೀಲತೆಯನ್ನ.
ಸೊ ಹಾಗಾಗಿ ನಮ್ಮ ಸ್ವಸಹಾಯ ಸಂಘದಲ್ಲಿರೋ ಮಹಿಳೆಯರು ಬರೀ ಉಳಿತಾಯ ಮಾಡಿ ಸಾಲ ತಗೊಳ್ಳೋರು ಆಗಬಾರ್ದು, ಉದ್ದಿಮೆದಾರರಾಗಬೇಕು, ಎಂಟ್ರಪ್ರನರ್ ಆಗಬೇಕು.
ಹ್ಮ್.
ಯಾರಿಗೆ ಎಂಟ್ರಪ್ರನರ್ ಅಂತೀವಂದರೆ ಬಂಡವಾಳ ಹಾಕಿ ಯಾರು ರಿಸ್ಕ್ ತೆಗೆದುಕೊಂಡು ವ್ಯವಹಾರ ಮಾಡ್ತಾರೆ ಮತ್ತು ಅದರಿಂದ ಹಣ ಸಂಪಾದನೆ ಮಾಡ್ತಾರೆ, ಅವ್ರಿಗೆ ಮಾತ್ರ ಎಂಟ್ರಪ್ರನರ್ ಅಂತ ಕರಿತೀವಿ.
ಹ್ಮ್ ಹ್ಮ್.
ಈಗ ಬಂಡವಾಳ ಹಾಕಿದ್ದಾರೆ, ಕಷ್ಟಪಡ್ತಾ ಇದ್ದಾರೆ, ಆದರೆ ಅವ್ರಿಗೇನು ಲಾಭ ಬರ್ತಾ ಇಲ್ಲ, ದುಡಿಮೆ ಬರ್ತಾ ಇಲ್ಲ ಅಂದರೆ ಅವ್ರು ಎಂಟ್ರಪ್ರನರ್ ಅನ್ನೋಕ್ಕಾಗಲ್ಲ.
ಹ್ಮ್.
ಅದರಲ್ಲಿ ಏನೋ ಕೊರತೆ ಇದೆ ಅಂತ ಗುರುತು ಮಾಡಿ ಕೂಡಲೇ ಅವರಿಗೆ ನಾವು ಮಾರ್ಗದರ್ಶನ ಮತ್ತು ಸಾಮರ್ಥ್ಯ ಅಭಿವೃದ್ಧಿ, ನೈಪುಣ್ಯ ತರಬೇತಿಗಳನ್ನ ಕೊಡಬೇಕಾಗ್ತದೆ. ಇದು ಒಟ್ಟಾರೆ ಎನ್ ಆರ್ ಎಲ್ ಎಮ್ನ ಉದ್ದೇಶ. ಎಸ್ ಎಚ್ ಜಿ ಗುಂಪಿಗೂ ಮತ್ತು ಆರ್ ಎಲ್ ಎಮ್ಗಿರೋ ಮುಖ್ಯವಾದ ವ್ಯತ್ಯಾಸ.
ವ್ಯತ್ಯಾಸ. ಹ್ಮ್.
ಮತ್ತು ಇದರಲ್ಲಿ ಇನ್ನೂ ಒಂದಿದೆ, ಅವ್ರೇನು ವಸ್ತುಗಳು ತಯಾರು ಮಾಡ್ತಾರೆ ಅದನ್ನ ಮಾರಾಟ ಮಾಡಲಿಕ್ಕೆ ಸರಸ್ ಅಂತ ಹೇಳಿ ಅಲ್ಲ ದೇಶದ ಮತ್ತು ರಾಜ್ಯದ ಬೇರೆ ಬೇರೆ ಪ್ರಮುಖ ಕೇಂದ್ರಗಳಲ್ಲಿ ಆಗಾಗ ಮಾರಾಟ ಮಾಡುವ ವ್ಯವಸ್ಥೆಯನ್ನು ಮಾಡ್ತಾರೆ. ಅಲ್ಲಿ ಇವರಿಗೆ ಎಲ್ಲವನ್ನು ಉಚಿತವಾಗಿ ಸ್ಟಾಲು ಮತ್ತೊಂದೆಲ್ಲ ಕೊಟ್ಟು ಮಾರುಕಟ್ಟೆನ ಗಟ್ಟಿಗೊಳಿಸ್ಕೊಳ್ಳಿಕ್ಕೆ ಎಲ್ಲ ರೀತಿಯ ಸಹಾಯ ಸಹಕಾರಗಳು ಸರ್ಕಾರದಲ್ಲಿದೆ.
ಹ್ಮ್ ಹ್ಮ್.
ಇವನ್ನು ಕೇಂದ್ರ ಸರ್ಕಾರನೂ ಮಾಡುತ್ತೆ.
ಹ್ಮ್ ಹ್ಮ್.
ಅಂತಾರಾಷ್ಟ್ರೀಯ ಮಾರ್ಕೆಟಿಗೆ ಹೋಗುತ್ತಂದರೆ ಅದಕ್ಕೂ ಸಹಾಯ ಮಾಡುವಂಥ ಸ್ವಸಹಾಯ ಸಂಘಗಳು ನಾವು ನೋಡಿ ತ ಹುಟ್ಟು ಹಾಕಿದ್ದೀವಿ. ಉದಾಹರಣೆಗೆ ಟೆಕ್ಸ್ಟೈಲಲ್ಲಿ ಮತ್ತು ಗುಡಿ ಕೈಗಾರಿಕೆಗಳಲ್ಲಿದ್ದಾರೆ, ಈ ಹ್ಯಾಂಡಿಕ್ರಾಫ್ಟ್ಸ್ ಅಲ್ಲಿ ನಾವು ತುಂಬ ನೋಡ್ತಾ ಇದ್ದೀವಿ, ಆಯಿತಾ.
ಹಾಂ.
ಇವರು ಮಾಡ್ಬೋದು.
ಹ್ಮ್.
ಈಗ ಬಿ ವೋಕಲ್ ಫಾರ್ ಲೋಕಲ್ ಅಂತ ಒಂದು ಕಾನ್ಸೆಪ್ಟ್ ಬಿಟ್ಟಿದೆ ಕೇಂದ್ರ ಸರ್ಕಾರ, ಆಯಿತಾ. ಪ್ರತಿಯೊಬ್ಬರು ಸ್ಥಳೀಯವಾಗಿ ಏನು ಉತ್ಪಾದನೆ ಮಾಡ್ತಾರೆ ಅದಕ್ಕೆ ನಾವು ಪ್ರಾಮುಖ್ಯತೆ ಕೊಡಬೇಕು, ಉತ್ತೇಜನ ಕೊಡಬೇಕು ಅಂತ. ಅದರಿಂದ ಈಗ ಏನಾಗಿದೆ, ಯಾವುದೇ ಹಳ್ಳಿಗಳಲ್ಲಿ ನಾವು ಒಂದೂರಿಂದ ಒಂದು ಊರಿಗೆ ಹೋಗುವಾಗ ನೀವು ನೋಡ್ಬೋದು, ಮುಖ್ಯ ರಸ್ತೆಗಳಲ್ಲಿ ರೋಡ್ ಸೈಡ್ ಇಟ್ಕೊಂಡು ಮಾರಾಟ ಮಾಡೋದು, ಬಲ ಆ ಊರಿನ ಅಥವಾ ಆ ಪ್ರದೇಶದ ಪ್ರಮುಖ ವಸ್ತುಗಳನ್ನ ತಂದು ಅವರೇ ನೇರವಾಗಿ ಮಾರುವಂಥದ್ದು, ಯಾರ್ದೋ ಮುಖಾಂತರ ಮಾರಾಟಕ್ಕಿಂತ ನೇರವಾಗಿ ಮಾರಾಟ ಮಾಡೋದ್ರಿಂದ ನಮ್ಗೆ ಲಾಭ ಜಾಸ್ತಿ ಇದೆ ಅನ್ನೋ ಪರಿಕಲ್ಪನೆಗಳು. ಆಮೇಲೆ ಚಿಕ್ಕ ಚಿಕ್ಕ ಸಂತೆಗಳನ್ನ ಆರ್ಗನೈಸ್ ಮಾಡುವಂಥದ್ದು, ಅಲ್ಲಿ ಗ್ರಾಹಕರು ಹೋಗಿ ನೇರವಾಗಿ ಬೆಳೆಗಾರರಿಂದ ಅಥವಾ ಉತ್ಪಾದಕರಿಂದ ಕೊಂಡ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡುವಂಥದ್ದು, ಇವೆಲ್ಲ ಈಗ nrlm ನ ಉತ್ತೇಜನದಿಂದ ಆಗ್ತಾ ಇದೆ. ಆಮೇಲೆ ಕೆಲವು ಚಿಕ್ಕ ಉದ್ದಿಮೆ ರೂಪಗಳಲ್ಲಿ ಮಾಡೋದು, ಸಖಿ ಕ್ಯಾಂಟೀನ್ ಅಂತ ಹೇಳಿ ಮಹಿಳೆಯರೇ ಒಂದು ಕ್ಯಾಂಟೀನ್ ಮಾಡಿ ನಿರ್ವಹಣೆ ಮಾಡುವಂಥದ್ದು. ಮತ್ತು ಕೆಲವು ಸೇವಾ ಸೌಲಭ್ಯಗಳನ್ನ ಇವರು ತಗೊಂಡು ಇವ್ರು ಮಾಡುವಂಥದ್ದು, ಈಗ ಒಂದು ಆಸ್ಪತ್ರೆಗೆ ಊಟದ ವ್ಯವಸ್ಥೆ ಮಾಡುವಂಥದ್ದು, ಅಥವಾ ಒಂದು ಕ್ಲಸ್ಟರ್ ಸ್ಕೂಲಿಗೆ ಅಡುಗೆ ಮಾಡಿ ವಿತರಣೆ ಮಾಡುವಂಥದ್ದು ಇರ್ಬೋದು, ಅಥವಾ ಸ್ಯಾನಿಟರಿ ನ್ಯಾಪ್ಕಿನ್ಸ್ನ ತಯಾರು ಮಾಡಿಕೊಡೋ ವಿತರಣೆ ಮಾಡುವಂತಿರ್ಬೋದು, ಆಮೇಲೆ ಮೆಡಿಕೇಟೆಡ್ ಕಾಟನ್ ತಯಾರು ಮಾಡಿ ವಿತ ಸರಬರಾಜು ಮಾಡುವಂಥದ್ದು, ಈ ಥರದ ಅನೇಕ ಸಂಗತಿಗಳೀಗ ಶುರು ಆಗ್ತಾ ಇದೆ. ಸೊ ಇದು ನಾವು ಗಮನಿಸಬೇಕು. ಮತ್ತು ನಮ್ಮ nrlm ನ ಮುಖ್ಯ ಈ ಉದ್ದೇಶ ಇರೋದು ಮಹಿಳೆಯರಲ್ಲಿ ಉದ್ಯೋಗ ಅವಕಾಶಗಳನ್ನ ಜಾಸ್ತಿ ಮಾಡಬೇಕು ಅಂತ. ಅದಕ್ಕಾಗಿ ಪ್ರಮುಖವಾಗಿ ಕೈ ಹಾಕಿರುವಂಥದ್ದು ಮಹಿಳಾ ಕೃಷಿ ಸಂಚಾಯಿ ಕಾರ್ಯಕ್ರಮ ಅಂತ ಒಂದಿದೆ. ರೈತರ ಮನೆಯಲ್ಲಿರುವ ಮಹಿಳೆಯರನ್ನು ರೈತ ಮಹಿಳೆಯರಾಗಿ ಮಾಡಬೇಕು. ಅವರಿಗೆ ನಾವು ಎಲ್ಲ ರೀತಿಯ ಅವಕಾಶಗಳು, ಸೌಲಭ್ಯಗಳು, ಬಂಡವಾಳ ಎಲ್ಲ ಕೊಟ್ಟು ಅವರು ದುಡಿಯೋಕ್ಕೆ ಮಾಡಿದಾಗ ಆ ಮನೆಗೆ ದುಡಿಮೆ ಜಾಸ್ತಿಯಾಗಿ ಅವ್ರ ಮನೆಯಲ್ಲಿರೋ ಬಡತನ ನಿರ್ಮೂಲನೆ ಆಗ್ತದೆ ಅಥವಾ ಬಡತನ ಪ್ರಮಾಣ ಕಡಿಮೆ ಆಗ್ತದೆ ಅನ್ನೋ ಒಂದು ದೊಡ್ಡ ಆಶಯವನ್ನು ನಾವು ಇಟ್ಕೊಂಡಿದ್ದೀವಿ.
ಸರ್, ಹಾಗಿದ್ರೆ ಈ nrlm ಯೋಜನೆಯ ಸಕಲ ಸೌಲಭ್ಯಗಳು ಈ ಸ್ವಸಹಾಯ ಸಂಘದ ಮಹಿಳೆಯರಿಗೆ ತಲುಪಿಸೋ ನಿಟ್ಟಿನಲ್ಲಿ ತಾಲೂಕು ವಿಭಾಗದಲ್ಲಿ ಯಾವ ಇಲಾಖೆ ಅಥವಾ ಯಾವ ವಿಭಾಗ ಈ ಕೆಲಸವನ್ನು ಮಾಡ್ತಾ ಇದೆ?
ಈಗ ತಾಲೂಕು ಪಂಚಾಯಿತಿಗಳಲ್ಲೆಲ್ಲ ಒಂದು ವಿಂಗ್ ಮಾಡಿದ್ದಾರೆ, ರಾಷ್ಟ್ರೀಯ ಜೀವನಾಧಾರಗಳ ಸೆಲ್ ಅಂತ. ಅದಕ್ಕೊಬ್ಬರು ಟಿ ಎಮ್ ಎಮ್ ಅಂತ ಇರ್ತಾರೆ, ತಾಲೂಕಾ ಮಿಷನ್ ಮ್ಯಾನೇಜರ್ ಅಂತ ಇರ್ತಾರೆ. ಅವ್ರ ಕೈ ಕೆಳಗೆ ಕ್ಲಸ್ಟರ್ ಸೂಪರ್ವೈಸರ್ಸ್ ಅಂತ ಇರ್ತಾರೆ, ಅವ್ರ ಕೈ ಕೆಳಗೆ ಬುಕ್ ಕೀಪರ್ಸ್ ಅಂತ ಇರ್ತಾರೆ. ಈ ವ್ಯವಹಾರಗಳೆಲ್ಲ ನೋಡ್ಕೊಂಡು ಹೋಗ್ಲಿಕ್ಕೆ ಕೆಲವರಿಗೆ ದಾಖಲೆಗಳು ಬರೆಯೋಕೆ ಆಗಲ್ಲ, ಅವ್ರು ಅದನ್ನು ಬರಿಬೇಕಂತ ಇದೆ. ಅದಾದಮೇಲೆ ಪಶು ಸಖಿ ಅಂತಿದ್ದಾರೆ, ಹೈನುಗಾರಿಕೆ ಮಾಡೋರಿಗೆಲ್ಲ ಅವ್ರು ಮಾರ್ಗದರ್ಶನ ಮಾಡ್ತಾರೆ. ಕೃಷಿ ಸಖಿ ಅಂತಿದ್ದಾರೆ, ಕೃಷಿ ಮತ್ತು ತೋಟಗಾರಿಕೆ ವಿಚಾರಕ್ಕೆ ಬಂದಾಗ ಅವ್ರು ಸಹಾಯ ಮಾಡಬೇಕಂತ ಇದೆ. ಬ್ಯಾಂಕ್ ಸಖಿಗಳಂತ ಇದ್ದಾರೆ, ಬ್ಯಾಂಕಿಂದ ಬಂಡವಾಳ ಪಡ್ಕೊಳ್ಳಿಕ್ಕೆ ಈಗ ಬ್ಯಾಂಕಿಂದ ಸಹಾಯ ಮಾಡ್ತಾ ಲಿಂಕ್ ಮಾಡಿಸ್ತಾರೆ. ಆಮೇಲೆ ಈಗ ನೀರು ಸಖಿ ಅಂತ ಮಾಡಿದ್ದಾರೆ, ಜಲಸಖಿ ಅಂತ ಮಾಡಿದ್ದಾರೆ. ನೀರು ನಿರ್ವಹಣೆ ಪೂರೈಕೆ ವಿಚಾರದಲ್ಲಿ ಏನೆಲ್ಲ ಸೇವೆಗಳು ಕೊಡಲಿಕ್ಕಾಗತ್ತೆ ಅದು ಮಹಿಳೆಯರ ಮುಖಾಂತರ ಆಗಲಿ ಅನ್ನುವ ಪ್ರಯತ್ನಗಳಾಗ್ತಾ ಇದೆ. ಒಟ್ಟಾರೆ ಏನಂದರೆ ಇದು ಮಹಿಳಾ ಪ್ರಧಾನ ಕಾರ್ಯಕ್ರಮ. ಮಹಿಳೆಯರ ಮುಖಾಂತರ ಆ ಮನೆಗೆ ಅಥವಾ ಆ ವ್ಯಕ್ತಿಗೆ, ಆ ಸಮುದಾಯಕ್ಕೆ, ಆ ಪ್ರದೇಶಕ್ಕೆ ನೆರವು ಸಿಗಬೇಕು. ಅನೇಕ ಅವಕಾಶಗಳಿದೆ. ಸೊ ಅದ್ರ ಮುಖಾಂತರ ನಾವು ನೋಡಬೇಕು. ಮತ್ತು ಮುಖ್ಯವಾಗಿ ಮಹಿಳೆಯರಲ್ಲಿ ಐವತ್ತಾರು ಪಾಯಿಂಟ್ ಒಂಬತ್ತು ನಾಲ್ಕು ಪರ್ಸೆಂಟ್ ಮಹಿಳೆಯರು ಸ್ವಯಂ ಉದ್ಯೋಗದ ಮೇಲೆ ಅವಲಂಬಿತರಾಗಿದ್ದಾರೆ. ಮ ಪುರುಷರಾದಾಗ ಐವತ್ತ್ಮೂರು ಪಾಯಿಂಟ್ ಎರಡು ನಾಲ್ಕು ಪರ್ಸೆಂಟ್ ಇದ್ದಾರೆ. ಸೊ ಸ್ವಯಂ ಉದ್ಯೋಗದಲ್ಲಿ ಇದ್ದಾರೆ ಅಂದಾಗ ಅವರೆಲ್ಲ ಅಸಂಘಟಿತ ವಲಯದಲ್ಲೇ ಇದ್ದಾರೆ. ಇದು ನಾವು ಅರ್ಥ ಮಾಡ್ಕೋಬೇಕು. ಅವರಿಗೆ ತುಂಬ ಬೆಂಬಲಗಳು ಬೇಕು. ಯಾವ ಒಂದು ಸರ್ಕಾರ ನೀತಿ ಆಗ್ಬೋದು, ಬ್ಯಾಂಕ್ ಜೋಡಣೆ ಮತ್ತು ಸಂಪರ್ಕ ಆಗ್ಬೋದು, ಸರ್ಕಾರದ ವಿವಿಧ ಯೋಜನೆಗಳಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಇಲಾಖಾ ನೆರವುಗಳು ಬೇಕು ಅವರಿಗೆ.
ಇದು ಅರ್ಥ ಮಾಡ್ಕೊ. ಮುಖ್ಯವಾಗಿ ಅಗ್ ಅಗ್ರಿಕಲ್ಚರ್ ಟೆಕ್ನಾಲಜಿ ಮಿಷಿನ್ ಅಂತ ಇದೆ, ಅದರಿಂದ ಅನೇಕ ನೆರವುಗಳು, ಸಬ್ಸಿಡಿಗಳು ಸಿಗತ್ತೆ.
ಹ್ಮ್.
ನಲ್ವತ್ತು ಪರ್ಸೆಂಟಿಂದ ತೊಂಬತ್ತು ಪರ್ಸೆಂಟ್ ಸಬ್ಸಿಡಿ ಇದೆ, ಆಯಿತಾ.
ಹ್ಮ್.
ಅದಾದಮೇಲೆ ನಿಮ್ಮ ಇಂಧನ ಇಲಾಖೆಯವ್ರದ್ದಿದೆ, ಸೋಲಾರ್ ರಿಲೇಟೆಡ್ ನೀವು ಹೋಗ್ತಾರೆ ಅಥವಾ ಬಯೋಗ್ಯಾಸ್ ರಿಲೇಟೆಡ್ ಹೋಗ್ತಾರೆ ಅಂದರೆ ತುಂಬ ನೆರವುಗಳಿದೆ.
ಹ್ಮ್. ಹ್ಮ್. ಹ್ಮ್.
ಅಥವಾ ಸೋಲಾರ್ ಫೆನ್ಸಿಂಗ್ ಮಾಡ್ಕೊಳ್ಳೋ ವಿಚಾರದಲ್ಲಿ ಅದೆಲ್ಲವನ್ನ ಇವರು ಮಹಿಳೆಯರು ಅವರಿಂದ ಪಡ್ಕೊಂಡು ತಮ್ಮ ಕುಟುಂಬಕ್ಕೆ ಕೊಟ್ಟು ಅದರಿಂದ ಏನು ಅವ್ರಿಗೆ ಅಧಿಕ ಆರ್ಥಿಕ ಹೊರೆ ಬರ್ತಾ ಇತ್ತು ಅದನ್ನು ತಪ್ಪಿಸ್ಲಿಕ್ಕೆ ಅವಕಾಶ ಇದೆ.
ಹ್ಮ್. ಹ್ಮ್.
ಹಾಗಾಗಿ ನಮ್ಮ nrlm ಸಂಘಗಳಲ್ಲಿರೋ ಮಹಿಳೆಯರು ಜಾಣ ಮಹಿಳೆಯರು, ನೈಪುಣ್ಯ ಮಹಿಳೆಯರು ಅಂತ ಕರೆಯೋಕ್ಕೆ ನಮ್ಗೆ ಸಂತೋಷ ಆಗುತ್ತೆ.
ಹ್ಮ್. ಹ್ಮ್.
ಯಾಕಂದರೆ ಈ ಪ್ರಕ್ರಿಯೆ ಶುರುವಾಗಿ ಇಪ್ಪತ್ತು ವರ್ಷ ಆಗಿದೆ. ಈಗ ಇಪ್ಪತ್ತು ವರ್ಷದಲ್ಲಿ ಸಾಕಷ್ಟು ಈಗ ಮಹಿಳಾ ಮಾನವ ಸಂಪನ್ಮೂಲ ಸಂಪತ್ತು ಅಭಿವೃದ್ಧಿ ಆಗಿರೋದು ನಾವು ನೋಡ್ತಾ ಇದ್ದೀವಿ.
ಹೌದು. ಹ್ಮ್.
ವುಮನ್ ಹ್ಯೂಮನ್ ಕ್ಯಾಪಿಟಲ್ ನಾವು ನೋಡ್ತಾ ಇದ್ದೀವಿ. ಮತ್ತು ಅವರೀಗ ಒಂದು ನಿರ್ಧಾರ ಶಕ್ತಿನೂ ಚೆನ್ನಾಗಾಗ್ತಾ ಇದೆ.
ಹ್ಮ್.
ಸೊ ಈಗ ಅವ್ರಿಗೆ ಇನ್ನೊಂದು ಸ್ವಲ್ಪ ನಾವು ನೈಪುಣ್ಯವನ್ನು ಕೊಟ್ವಿ ಅಂದರೆ ಖಂಡಿತ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಲಗ್ಗೆ ಹಾಕುವ ಎಲ್ಲ ಅವಕಾಶ ಇದೆ.
ಹ್ಮ್. ಹ್ಮ್.
ಏನಕ್ಕಾಗಿ ಅಂದರೆ ಎಲ್ಲ ವಸ್ತುಗಳು ಬೆಳೀತಾ ಇರೋದು, ಸಂಸ್ಕರಣೆ ಆಗ್ತಾ ಇರೋದು, ಸಂಗ್ರಹಣೆ ಆಗ್ತಾ ಇರೋದು, ಪೂರೈಕೆ ಆಗ್ತಾ ಇರೋದು ಆ ಗ್ರಾಮಗಳಿಂದಾನೆ.
ಹಾಂ.
ಅದೇ ಒಂದು ದೊಡ್ಡ ಸಂಪತ್ತು. ಯಾವುದೋ ಏಜೆಂಟ್ರುಗಳ ಮುಖಾಂತರ ಎ ಪಿ ಎಮ್ ಸಿಗೆ ಹೊಟ್ಟೋಗ್ತಾ ಇದೆ ಅಥವಾ ಇನ್ಯಾವುದೋ ಮಾರ್ಕೆಟಿಗೆ ಹೊಟ್ಟೋಗ್ತಾ, ಕೇರಳ ಮತ್ತು ತಮಿಳ್ನಾಡಿಗೆ ಹೊಟ್ಟೋಗ್ತಾ ಇದೆ ಈ ಪ್ರದೇಶದಲ್ಲಿ. ಅದನ್ನು ತಡಿಬೋದು ನಾವು. ಅದಕ್ಕೆ ನಾವೇ ಏನಾದರೂ ಅಲ್ಪ ಮಟ್ಟದ ಸಂಸ್ಕರಣೆ ಮಾಡಿ ಆ ಸಿಗುವ ರಾಗಿ, ಸಿಗುವ ಜೋಳ, ಸಿಗುವ ಕಡಲೆಕಾಯಿ, ಹುರುಳಿ ಈ ವರ್ಷ ನೂರ ನಲ್ವತ್ತು ರೂಪಾಯಿಗೆ ಹೋಗ್ತಾ ಇದೆ ಹುರುಳಿ.
ಹ್ಮ್.
ಹುಣಸೆ ಹಣ್ಣು ಇನ್ನೂರ ಇಪ್ಪತ್ತು ರೂಪಾಯಿಗೆ ಹೋಗ್ತಾ ಇದೆ ಕಿಲೋ. ಅದೇ ನಾವು ರೈತರ ಹತ್ರ ಹೋಗಿ ನೋಡಿದ್ರೆ ಎಂಬತ್ತು ರೂಪಾಯಿಗೆ ಸೇಲ್ ಆಗ್ತಾ ಇದೆ.
ಹ್ಮ್.
ಗ್ಯಾಪ್ ಎಷ್ಟಿದೆ ನೋಡಿ, ನೂರ ನಲ್ವತ್ತು ರೂಪಾಯಿ ಗ್ಯಾಪ್ ಇದೆ. ಅದರಲ್ಲೊಂದು ಅರವತ್ತು ರೂಪಾಯಿ ಎಂಬತ್ತು ರೂಪಾಯಿ ಎಕ್ಸ್ಟ್ರಾ ಸಿಗಲಿ ನಮ್ಮ ಮಹಿಳೆಯರಿಗೆ, ನಿಜ ಅಲ್ವಾ?
ಹೌದು.
ಈಗ ತೊಗರಿಬೇಳೆ ಹಳ್ಳಿಗಳಲ್ಲಿ ಹೋಗಿ ನೋಡಿದಾಗ ಐವತ್ತೈದು ರೂಪಾಯಿಗೆ ಹೋಗ್ತಾ ಇದೆ, ಮಾರ್ಕೆಟೆಲ್ಲ ನೂರ ಅರವತ್ತು ರೂಪಾಯಿಗೆ ಹೋಗ್ತಾ ಇದೆ ಅಲ್ವಾ?
ಹ್ಮ್. ಹ್ಮ್.
ನಮ್ಮ ಮಹಿಳೆಯರಿಗೆ ಇನ್ನು ನಲ್ವತ್ತು ರೂಪಾಯಿ ಸಿಗಲಿ ಎಕ್ಸ್ಟ್ರಾ.
ಹೌದು.
ಆ ಸಂಸ್ಕರಣೆ ಮಾಡೋದ್ರಿಂದ ಆದಾಯ ಬರುತ್ತಲ್ವಾ?
ಹ್ಮ್.
ಆಮೇಲೆ ಗುಣಮಟ್ಟ ಕಾಯ್ಕೊಂಡಾಗ ಮತ್ತು ಯಾವಾಗ ಗ್ರಾಹಕರ ಹಿತ ಇದ್ರಲ್ಲಿ ಅಡಗಿದೆ ಅಂತ ಗ್ರಾಹಕರಿಗೆ ಗೊತ್ತಾದಾಗ ನಿಮ್ಮ ಪ್ರಾಡಕ್ಟೇ ತಗೊಳ್ತಾರೆ.
ಹ್ಮ್. ಹ್ಮ್.
ಚಿಕ್ಕ ಚಿಕ್ಕ ಬ್ರ್ಯಾಂಡಿಂಗ್ ಮಾಡಿ ನೀವು ಆ ತಾಲೂಕು ಮತ್ತು ಕೆಳಗಡೆಗೆ ವ್ಯಾಪಾರ ಮಾಡಿ. ಈಗ ಮೈಸೂರಿಂದ ಬರುತ್ತೆ ಯಾವುದು ಪ್ರೋಸೆಸ್ ಆಗಿರುವ ಹೆಸರು ಕಾಳು, ಉದ್ದಿನ ಕಾಳು, ತಡಗುಣಿ ಕಾಳು, ಅದು ನೀವೇ ಮಾಡಿಕೊಡಿ.
ಹ್ಮ್. ಹ್ಮ್.
ನಾವೇ ಹೋಗಿ ರೈತರನ್ನ ಕೇಳ್ಬೋದಲ್ವ, ಅಣ್ಣ ನಮಗೆ ಕೊಡಿ, ನಾವೇ ಪರ್ಚೇಸ್ ಮಾಡ್ತೀವಿ, ನಾವೇ ಸಂಸ್ಕರಣೆ ಮಾಡಿ ಮಾರಾಟ ಮಾಡ್ತೀವಿ ಅಂದಾಗ ಅವ್ರು ಇನ್ನೂ ಐವತ್ತು ರೂಪಾಯಿ ಕಡಿಮೆನೂ ಕೊಡ್ಬೋದು, ಅಥವಾ ನಮ್ಮ ಮಹಿಳೆಯರ ಐವತ್ತು ರೂಪಾಯಿ ಎಕ್ಸ್ಟ್ರಾನೂ ಕೊಡ್ಬೋದು ಒಂದು ಚೀಲಕ್ಕೆ.
ಹೌದು.
ಸೊ ಈ ಒಂದು ಪ್ರಕ್ರಿಯೆ ಶುರು ಮಾಡಿಸ್ಲಿಕ್ಕೆ, ಉತ್ತೇಜನ ಕೊಡೋಕ್ಕೆ nrlm ಅವಕಾಶ ಇದೆ.
ಹ್ಮ್ ಹ್ಮ್.
ಯಾವುದೇ ಗ್ಯಾರಂಟಿ ಬೇಕಾಗಿಲ್ಲ, ಸರ್ಕಾರನೇ ಗ್ಯಾರಂಟಿ, ನಮ್ಮ ಒಕ್ಕೂಟನೇ ಗ್ಯಾರಂಟಿ.
ಹ್ಮ್.
ಆಮೇಲೆ ಎಲ್ಲ ಸರ್ಕಾರದ ಇಪ್ಪತ್ತೇಳು ಇಲಾಖೆಗಳು, ಗ್ರಾಮೀಣಾಭಿವೃದ್ಧಿಯ ಇಪ್ಪತ್ತೇಳು ಇಲಾಖೆಗಳು ಸಂಘದ ಪರ ನಿಲ್ತದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವರಲ್ಲಿರೋ ಎಲ್ಲ ಮಾಹಿತಿಗಳು, ಸೌಕರ್ಯಗಳು, ಕಾರ್ಯಕ್ರಮಗಳ ನೆರವನ್ನು ಸರ್ಕಾರಕ್ಕೆ ಕೊಟ್ಬಿಟ್ಟು ಏನಾದರೂ ಮಾಡಿ ಅವರ ಆದಾಯವನ್ನು ಹೆಚ್ಚಿಸಲೇಬೇಕು.
ಹ್ಮ್.
ಎರಡಿದೆ, ಒಂದು ಬಡತನವನ್ನು ಕಡಿಮೆ ಮಾಡೋದು, ಎರಡನೇದು ಬಡತನ ನಿರ್ಮೂಲನೆ ಮಾಡೋದು, ಮೂರನೇದು ಆದಾಯವನ್ನು ಹೆಚ್ಚೋದು, ನಾಲ್ಕನೇದು ನಾವು ಮಾಡಬೇಕಾಗಿರೋದು ದುಡಿಯುವ ಅವಕಾಶಗಳನ್ನ ಹೆಚ್ಚು ಮಾಡೋದು. ಬರೀ ಮಹಿಳೆ ಅಲ್ಲ, ಮಹಿಳೆ ಜೊತೆಯಲ್ಲಿರೋ ಎಲ್ಲ ಸದಸ್ಯರು, ಅರ್ಹ ಸದಸ್ಯರು, ಮುಖ್ಯವಾಗಿ ಹದಿನೆಂಟು ವರ್ಷ ದಾಟಿರೋರು, ಮಗ, ಮಗಳು, ಸೊಸೆ, ಅಳಿಯ, ಗಂಡ, ಯಾರು ಬೇಕಾದ್ರೂ ದುಡಿಬೋದು. ಬಟ್ ಆ ಎಲ್ಲ ಆದಾಯ ಯಾರಿಗೆ ಬರಬೇಕು? ಆ ಕುಟುಂಬಕ್ಕೆ ಬರಬೇಕು. ಆ ಕುಟುಂಬದ ಮುಖಾಂತರ ಅಭಿವೃದ್ಧಿ ಆಗಬೇಕು, ಅದ್ರ ಮುಖಾಂತರ ಆತ್ಮ ಆತ್ಮನಿರ್ಭರ ಆಗಬೇಕು ಅಂತ ಸರ್ಕಾರ ಯೋಚನೆ ಮಾಡ್ತಾ ಇದೆ. ಇದು nrlm ಮುಖ್ಯ ಆಶಯ ಮತ್ತು ಅನೇಕ ಉಪ ಏನೋ ಅಡಕವಾಗಿರುವ ಅಂಶಗಳು.
ಸರ್, ಹಾಗಿದ್ರೆ ಈ nrlm ಯೋಜನೆ ಅಡಿಯಲ್ಲಿ ಒಂದು ಸ್ವಸಹಾಯ ಸಂಘವನ್ನು ಮಾಡಿಕೊಂಡು ಅಲ್ಲಿರುವಂಥ ಮಹಿಳೆಯರು ಈ ರೀತಿಯ ಒಂದು ಉದ್ಯಮಶೀಲತೆಯನ್ನು ಕಂಡುಕೊಳ್ಳೋ ನಿಟ್ಟಿನಲ್ಲಿ ಅಗತ್ಯ ದಾಖಲಾತಿಗಳು ಮತ್ತು ಪ್ರಕ್ರಿಯೆ ಹೇಗಿರುತ್ತೆ ಸರ್?
ವೆರಿ ಸಿಂಪಲ್. ಅವರು ಸಂಘ ಅವರೇ ಮಾಡ್ಕೋಬೇಕು, ಒಬ್ಬರು ಒಂದೇ ಸಂಘದಲ್ಲಿ ಇರಬೇಕು, ಎಲ್ಲರದ್ದು ಆಧಾರ್ ಕಾರ್ಡ್ ಇರಲೇಬೇಕು, ಮಲ್ಟಿಪಲ್ ಸಂಘದಲ್ಲಿ ಸದಸ್ಯರಾಗಿರಬಾರ್ದು.
ಹ್ಮ್ ಹ್ಮ್
ಅದಕ್ಕೊಂದು ನಿಯಮ ಇದೆ. ಆ ಗ್ರಡೇಷನ್ ನಾವು ಮಾಡಿದಾಗ, ಶ್ರೇಣಿ ಮಾಡಿದಾಗ ಆ ಸಂಘಕ್ಕೆ ಎಂಬತ್ತು ಅಂಕ ಬರಬೇಕು. ಅದನ್ನು ಗ್ರಾಮ ಪಂಚಾಯಿತಿ nrlm ಸಂಘ ಅಂತ ಕನ್ಸಿಡರ್ ಆಗುತ್ತೆ. ಅದೆಲ್ಲ ಡೇಟಾ ವೆಬ್ಸೈಟಲ್ಲಿರುತ್ತೆ. ಅರ್ಥ ಆಯ್ತಾ? ಯಾರ್ಯಾರು ಸದಸ್ಯರು, ಏನೇನು ಮಾಡ್ತಿದ್ದಾರೆ, ಯಾವ ವರ್ಗ, ಮತ್ತು ಬಿ ಪಿ ಎಲ್ ಏನು, ಎಲ್ಲ ಮಾಹಿತಿ ಎಲ್ಲ ನಮಗೆ ಸಿಕ್ಬಿಡುತ್ತೆ. ಅದಾದಮೇಲೆ ಅವರಿಗೆ ಒಂದು ವರ್ಕಿಂಗ್ ಕ್ಯಾಪಿಟಲ್ ಅಂತೇಳಿ ಒಂದು ಹತ್ತು ಸಾವಿರ ರೂಪಾಯಿ ಅವರಿಗೆ ಒಂದು ಬಂಡವಾಳ ಕೊಡ್ತಾರೆ.
ಹ್ಮ್ ಬಂಡವಾಳ
ಅದನ್ನು ಅವರು ನಿರ್ವಹಣೆ ಮಾಡೋಕ್ಕೆ ಶುರು ಮಾಡ್ತಾರೆ. ಉಳಿತಾಯ ಮತ್ತು ಈ ಹಣ ಇಟ್ಕೊಂಡು ಮೂರರಿಂದ ಆರು ತಿಂಗಳು ಅವ್ರು ಈ ಥರ ಸಕ್ಸಸ್ಫುಲ್ಲಾಗಿ ಮಾಡಿದ್ದಾರೆ, ಯಾವುದೂ ಲೋಪ ಇಲ್ಲ, ರಿಕವರಿ ಚೆನ್ನಾಗಿದೆ ಅಂದಾಗ ಬ್ಯಾಂಕ್ ಜೋಡಣೆ ಶುರು ಆಗುತ್ತೆ.
ಹಾಂ
ಇಲಾಖೆ ಯೋಜನೆನಾದ್ರು ಬರ್ಬೋದು, ಬ್ಯಾಂಕಿನ ಸಬ್ಸಿಡಿ ಸ್ಕೀಮ್ಗಳಾದರೂ ಬರ್ಬೋದು. ಈಗೆಲ್ಲ ಕೃಷಿ ಆಧಾರಿತ ಚಟುವಟಿಕೆಗಳಿಗೆ ಏಳು ಪರ್ಸೆಂಟ್ ಬಡ್ಡಿ ದರ ಅಂತ ಮಾಡಿದೆ ನಬಾರ್ಡು.
ಹಾಂ ಹ್ಮ್
ಅದರಲ್ಲಿ ಇವರು ಸರಿಯಾಗಿ ಬಡ್ಡಿ ನಿಯಮಿತವಾಗಿ ಇ ಎಮ್ ಐ ಕಟ್ಕೊಂಡು ಹೋದರು ಅಂತ ಹೇಳಿದ್ರೆ ಸಂಘ ಅಥವಾ ವ್ಯಕ್ತಿ ಅವರಿಗೆ ಫರ್ದರ್ ನಾಲ್ಕು ಪರ್ಸೆಂಟು ಇಂಟ್ರೆಸ್ಟ್ ಸಬ್ವೆನ್ಷನ್ ಅಂತ ಹೇಳಿ ನಬಾರ್ಡ್ ಅದು ರೀಫೈನಾನ್ಸ್ ಮಾಡುತ್ತೆ ಬ್ಯಾಂಕ್ಗೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈ ಮಹಿಳೆಯರಿಗೆ ಮೂರು ಪರ್ಸೆಂಟ್ ರೇಟ್ ಆಫ್ ಇಂಟ್ರೆಸ್ಟ್ಗೆ ಬಡ್ಡಿ ಸಿಗತ್ತೆ.
ಹ್ಮ್
ಇದನ್ನು ವ್ಯವಹಾರ ಜ್ಞಾನವನ್ನು ನಾವು ಮಹಿಳೆಯರಿಗೆ ಕೊಡ್ತಾ ಇದ್ದೀವಿ.
ಹೌದು.
ಹಾಗಾಗಿ ನೀವು ಬಾರೋ ಮಾಡಿದ್ಮೇಲೆ ಯಾವ ಒಪ್ಪಂದದ ಮೇಲೆ ನೀವು ತೊಗೊಂಡಿದ್ದೀರಿ, ಷರತ್ತಿಗೆ ಒಳಪಟ್ಟು ತೊಗೊಂಡಿದ್ದೀರಿ, ಆ ಥರ ನೀವು ನಡ್ಕೊಂಡ್ರೆ ನಿಮ್ಗೆ ಲಾಭ ಇದೆ ಅನ್ನೋದು ನಾವು ತೋರಿಸ್ಕೊಡ್ತಾ ಇದ್ದೀವಿ.
ಹ್ಮ್
ಇದು ಅವರಲ್ಲಿ ಒಂದು ಜಾಗೃತಿ ಮತ್ತು ಮೂಲಭೂತ ಮನೋಭಾವದಲ್ಲಿ ಬದಲಾವಣೆ ಮಾಡೋಕ್ಕೆ ಮಾಡ್ತಾ ವ್ಯವಹಾರ ಜ್ಞಾನದಲ್ಲಿ ತರ್ಲಿಕ್ಕೆ ನಾವು ಮಾಡ್ತಾ ಇರೋವಂಥ ಪ್ರಯತ್ನ. ಇದಕ್ಕೆ ತುಂಬ ಸ್ಪಂದನೆ ಈಗ ಸಿಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ದಾಖಲೆಗಳಂತ ನೀವು ಕೇಳಿದ್ರಿ, very simple.
ಹಾಂ hmm
Aadhaar card, B P L card ಇವೆರಡು ತುಂಬ ಮುಖ್ಯ.
ಹಾಂ
ಮತ್ತು ಆಧಾರ್ ಬಿ ಪಿ ಎಲ್ ಬಂದಮೇಲೆ ಅವ್ರು ಆ ಗ್ರಾಮ ಪಂಚಾಯತ್ ವ್ಯಾಪ್ತಿನಲ್ಲೇ ಇರ್ತಾರೆ.
ಹ್ಮ್
ಇದೇ ಇವರು ನಗರ ಪ್ರದೇಶದಲ್ಲಿ ನಲ್ಮ್ ಅಂತ ಮಾಡಿದ್ದೀವಿ, ಅರ್ಬನ್ ಲೈವ್ಲಿಹುಡ್ ಪ್ರೋಗ್ರಾಮ್. ಅವರು ಇದೇ ಮಾನದಂಡಗಳು ಅಲ್ಲಿ ಕವರ್ ಆಗುತ್ತೆ.
ಹ್ಮ್
ಮತ್ತು ಇಲ್ಲಿ ಕ್ರಿಯಾಶೀಲತೆ ಬರೋದಕ್ಕೆ ಅವರಿಗೆ ಸಂಘದಲ್ಲಿ ಭಾಗವಹಿಸಬೇಕು, ಉಳಿತಾಯ ಮಾಡಬೇಕು, ಕಿರುಸಾಲ ತೆಗೆದುಕೊಂಡು ಕಟ್ತಾ ಇರಬೇಕು. ಅವರಲ್ಲಿ ಅರಿವು ಜಾಗೃತಿ ಬರಬೇಕಂದ್ರೆ ಅನೇಕ ಕಾರ್ಯಕ್ರಮಗಳಿದೆ. ಶಿಕ್ಷಣ, ಆರೋಗ್ಯ, ಆಮೇಲೆ ಸಾಮಾಜಿಕ ಪಿಡುಗುಗಳು, ಪೌಷ್ಟಿಕಾಂಶ, ಆಮೇಲೆ ಮಹಿಳೆಯರ ಹಕ್ಕುಗಳು, ಕಾನೂನು ಕಾರ್ಯಕ್ರಮ, ಆಮೇಲೆ ಲೀಗಲ್ ಲಿಟ್ರಸಿ, ಕಾನೂನು ಸಾಕ್ಷರತೆ, ಆರ್ಥಿಕ ಸಾಕ್ಷರತೆ, ಇಂಥ ವಿಚಾರಗಳಿದೆ. ಆಗಾಗ ಅವ್ರಿಗೆ ಮಾಹಿತಿಗಳು ಸಿಕ್ಕಿ ಸಿಕ್ಕಿ ನಾನ್ ಫಾರ್ಮಲ್ ಕಲ್ತ್ ಅನೌಪಚಾರಿಕವಾಗಿ ಕಲ್ತ್ಕೊಂಡು ಒಂದು ಮನೋಭಾವ ಮೂಡಿಸ್ಕೊಳ್ತಾರೆ. ಅಗತ್ಯ ಬಂದಾಗ ಅವರು ಕ್ರಿಯಾಶೀಲವಾಗಿ ಅದನ್ನ ಬಳಸ್ಕೊಳ್ಳಿಕ್ಕಾಗ್ತದೆ. ಸ್ವಲ್ಪ ದಿನದಲ್ಲೇ ಸ್ವಾವಲಂಬನೆ ಆಗೋದು ನಾವು ನೋಡ್ಬೋದು. ಇದರಿಂದ ಕೆಳ ಹಂತದಲ್ಲಿ ಪ್ರಜಾಪ್ರಭುತ್ವ ಭಾಗವಹಿಸುವ ಕ ಸಂಗತಿಗಳೇನಿದೆ ಅದು ಬಲ ಆಗ್ತದೆ. ಯಾವಾಗ ಜನ ಗವರ್ನೆನ್ಸಲ್ಲಿ ಭಾಗವಹಿಸ್ತಾರೆ ಆಗ ಇದಕ್ಕೆ ಅವರಿಗೆ ಲಾಭ ಸಿಗ್ತದೆ ಅನ್ನೋ ಒಂದು ಪ್ರಜ್ಞೆನ, ಸಾಮಾಜಿಕ ಪ್ರಜ್ಞೆ, ಇದೊಂದು ಮೌಲ್ಯ ಅಂತಲೂ ಕರಿಬೋದು, ಅಭಿವೃದ್ಧಿಯ ಮೌಲ್ಯ ಅಂತ ಕರಿತೀವಿ. ಸೊ ಇದನ್ನು ನಾವು ಜಾಗೃತಿ ಉಂಟು ಮಾಡಲಿಕ್ಕೆ ಆಗ್ತದೆ. ಆಗ ಅವರಿಗೆ ಬದುಕುನ ಬುನಾದಿನ ಗಟ್ಟಿ ಮಾಡ್ಕೊಳ್ಳೋಕ್ಕೆ ಹೇರಳ ಅವಕಾಶಗಳು ನಿರ್ಮಾಣ ಆಗ್ತದೆ. nrlm ನ ಮುಖ್ಯ ಉದ್ದೇಶ ಸ್ವಲ್ಪ ಅವಕಾಶಗಳು ಅವ್ರು ತಯಾರು ಮಾಡ್ತಾರೆ, ಅವರು ಭಾಗವಹಿಸೋದ್ರ ಮುಖಾಂತರ ಒಬ್ಬ ವ್ಯಕ್ತಿ ಅಥವಾ ಸಮುದಾಯ, ಗುಂಪು ನೂರಾರು ಅವಕಾಶಗಳನ್ನ ಸೃಷ್ಟಿ ಮಾಡ್ಕೊಳ್ಳಿಕ್ಕೆ ಇದು ಲಾಂಚಿಂಗ್ ಪ್ಯಾಡ್ ಆಗ್ತದೆ, ಬುನಾದಿ ಆಗ್ತದೆ.
ಹೌದು,
ಇದು ಮೂರ ಪರಿಕಲ್ಪನೆ ಜನಕ್ಕೆ ಹೋಗ್ಬೇಕು.
ಸರ್. ಹಾಗಿದ್ರೆ ಈ nrlm ಯೋಜನೆಯಡಿಯಲ್ಲಿ ಒಳಪಡುವಂಥ ಎಲ್ಲ ಸ್ವಸಹಾಯ ಸಂಘಗಳಿಗೆ ಸರ್ಕಾರದ ಯಾವ್ಯಾವ ವಿವಿಧ ಇಲಾಖೆಗಳು ಆ ಯೋಜನೆಗಳನ್ನ ತಲುಪಿಸೋ ನಿಟ್ಟಿನಲ್ಲಿ ಈ ಯೋಜನೆ ಸಹಾಯ ಮಾಡುತ್ತೆ?
ಒಂದೊಳ್ಳೆ ಕೃಷಿ ಇಲಾಖೆ ಇದೆ, ತೋಟಗಾರಿಕೆ ಇದೆ, ಪಶುಸಂಗೋಪನೆ ಇದೆ, ಮೀನುಗಾರಿಕೆ, ರೇಷ್ಮೆ, ಆಮೇಲೆ ನಮ್ಮ ಜಲಾನಯನ ಅಭಿವೃದ್ಧಿ ಯೋಜನೆಗಳಿದೆ, ಅದಾದ್ಮೇಲೆ ಕಿರು ಆಹಾರ ಸಂಸ್ಕರಣಾ ಯೋಜನೆಗಳಿದೆ. ಯಾವ್ದಲ್ಲಿ ಬೇಕಾದ್ರೂ ತಗೋಬೋದು ಅವರು, ಒಂದೇ ಮಾಡ್ಬೇಕಂತೇನಿಲ್ಲ, ಎರಡು ಮೂರು ಮಲ್ಟಿಪಲ್ಲು ಇಟ್ಕೋಬೋದು. ಇನ್ನು ಕೆಲವು ಅವರ ವಂಶ ಆಧಾರಿತ ಅಥವಾ ಸಮುದಾಯ ಆಧಾರಿತ ಕೌಶಲಗಳಿದೆ, ಬಡಗರಿದ್ದಾರೆ, ಮತ್ತೊಬ್ರು ಅದು ಮಾಡ್ಬೋದು, ಯಾರೋ ಬುಟ್ಟಿ ಅಣಿತಾರೆ ಅದನ್ನು ಮಾಡ್ಬೋದು. ಇದು ಒಂದೊಂದಲ್ಲಿ ಮಾಡ್ತಾರೆ. ಈಗ ಪರಿಶಿಷ್ಟ ವರ್ಗದ ಪರಿಶಿಷ್ಟ ವರ್ಗ ಎಸ್ ಟಿ ಕಮ್ಯುನಿಟಿಯವರಿಗೆ ಅರಣ್ಯ ಆದಿವಾಸಿಗಳಿಗಾಗಿ ವಿಶೇಷ ಕಾರ್ಯಕ್ರಮ ವಿ ಡಿ ವಿ ಕೆ ಅಂತ ಬಿಟ್ಟಿದ್ದಾರೆ. ಅದರಲ್ಲೂ ಅವರು ಒಟ್ಟಿಗೆ ಉತ್ಪಾದನೆ ಮಾಡ್ಲಿಕ್ಕೆ ಬೇಕಾದಂತಹ ಜಾಲಗಳನ್ನ ಮಾಡಿಕೊಡ್ತಾರೆ, ಸಂಸ್ಕರಣೆ ಜಾಲಗಳು ಮಾಡಿಕೊಡ್ತಾರೆ, ಮಾರುಕಟ್ಟೆ ಜಾಲ ಮಾಡಿಕೊಡ್ತಾರೆ, ಬಂಡವಾಳ ಕೊಡ್ತಾರೆ. ಇದೆಲ್ಲ ಈಗ ಶುರು ಆಗಿದೆ. ಈಗೆಲ್ಲ ಈಗ ಕನ್ಸಲ್ಟೇಷನ್ಸ್ ಎಲ್ಲ ಶುರು ಆಗಿದೆ. ಇದೊಂದು ವಿನೂತನವಾದ ಕಾರ್ಯಕ್ರಮ ಇದು. ಯಾವುದೇ ಗ್ರಾಮದ ಒಂದು ಸಂಪನ್ಮೂಲನೂ ವೇಸ್ಟ್ ಅಂತ ಇಲ್ಲ, ಎಲ್ಲದಕ್ಕೂ ಮೌಲ್ಯ ಇದೆ. ಇದು ನಾವು ಹೇಳ್ಕೊಡ್ಬೇಕಾಗಿದೆ. ನಮ್ಮ ಜನಕ್ಕೆ ಪಾಪ ಅದ್ರ ಬೆಲೆ ಗೊತ್ತಿಲ್ಲ, ಸಗಣಿಗೆ ಬೆಲೆ ಎಷ್ಟಿದೆ ನಮ್ಗೆ ಗೊತ್ತಿಲ್ಲ ಅಲ್ವಾ? ಸಗಣಿಗೆ ಬೇರೆ ಬೇರೆ ರೂಪ ಕೊಟ್ಟು ಮಾರ್ಲಿಕ್ಕೂ ಅವಕಾಶ ಇದೆ ನಮಗೆ. ಇದು ಚಿಕ್ಕ ಉದಾಹರಣೆ ಹೇಳ್ತಾರೆ. ಅದೇ ರೀತಿ ಅನೇಕ ನಮ್ಮ ಬಯೋ ವೇಸ್ಟ್ಗಳಿದೆ, ಅಗ್ರಿ ವೇಸ್ಟ್ಗಳಿದೆ ಅಲ್ವಾ, ರೆಸಿಡ್ಯೂಸ್ ಇದೆ, ಅದನ್ನು ನಾವು ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ ಆಗಿ ಮಾರಲಿಕ್ಕೂ ಅವಕಾಶ ಇದೆ. ಈ ಒಂದು ಮೂರ ಒಂದು ಚಿಂತನೆ ಏನು ನಾವು ಹಾಳು ಮಾಡಿಬಿಟ್ಟಿದ್ದೀವಿ, ಮರು ಹುಟ್ಟಾಕಬೇಕು ಅನ್ನೋದು ಈ nrlm ನ ಮುಖ್ಯ ಆಶಯ. ಇದರಲ್ಲಿ ಅವರಿಗೆ ಉದ್ಯಮಶೀಲತೆನೂ ಬರಬೇಕು, ಬ್ಯಾಂಕ್ ಜೋಡಣೆಯೂ ಆಗಬೇಕು, ಆರ್ಥಿಕ ಸಾಕ್ಷರತೆನೂ ಬರಬೇಕು, ವ್ಯವಹಾರಗಳನ್ನು ನಿರ್ವಹಣೆ ಮಾಡ್ಕೊಂಡು ಹೋಗುವ ಸಾಮರ್ಥ್ಯನೂ ಬರಬೇಕು. ಅದಕ್ಕೆ ಚಿಕ್ಕ ಚಿಕ್ಕ ಆ್ಯಪ್ಗಳೆಲ್ಲ ಮಾಡಿದ್ದಾರೆ, ವೆಬ್ಸೈಟ್ಗಳು ಮಾಡಿದ್ದಾರೆ, ಆ ಬೆಂಬಲವನ್ನು ನಾವು ಕೊಡ್ಬೋದು. ಮತ್ತು ನೇರ ಗ್ರಾಹಕರಿಗೆ ಮುಟ್ಟಿಸ್ಲಿಕ್ಕೆ ಬೇಕಾದ ಪ್ರಕ್ರಿಯೆಗಳನ್ನ ಹುಟ್ಟಾಕ್ಬೇಕು ನಾವು. ಒಂದು ನಾವೇ ಈಗ ಸಂತೆಗಳು ಮಾಡ್ತಾ ಇರೋದಿದೆ, ಇನ್ನು ಕೆಲವು ಮನೆ ಮನೆಗೂ ಈ ವಸ್ತುಗಳನ್ನ ಮುಟ್ಟಿಸಿ ಈಗ ಒಂದು ಫೋನ್ ಮಾಡಿದ್ರೆ ಮನೆಗೆ ಈಗ ಡೆಲಿವರಿ ಆಗ್ತಾ ಇದೆ ನಗರ ಪ್ರದೇಶದಲ್ಲಿ.
ಹ್ಮ್
ಇದನ್ನು ಗ್ರಾಮೀಣ ಪ್ರದೇಶದಲ್ಲಿ ಯಾಕೆ ಮಾಡಬಾರ್ದು?
ಮಾಡಬಾರ್ದು.
ಈ ಥರದ್ದೆಲ್ಲ ನಾವು ಯೋಚನೆ ಮಾಡಲಿಕ್ಕೆ ಇಲ್ಲಿ ಅವಕಾಶ ಇದೆ.
ಹ್ಮ್
ಅದು nrlm ಮುಖ್ಯ ಆಶಯ ಅದೇ. ಆ ಬುನಾದಿಗಳನ್ನ ಭದ್ರ ಮಾಡಿದ್ರೆ ಅವರೆಲ್ಲ ಜೀವನ ಆಧಾರಗಳನ್ನ ಡೆವಲಪ್ ಮಾಡ್ಕೊಳ್ಳಿ.
ಹ್ಮ್
ಇದು ಜೀವನ ಆಧಾರಗಳು.
ಹ್ಮ್
ಬಟ್ ಏನು ಮಾಡಬೇಕು, ಹೇಗೆ ಮಾಡಬೇಕು, ಎಷ್ಟು ಮಾಡಬೇಕು, ಅಗತ್ಯ ಅನ್ನೋದು ಅವ್ರ ನಿರ್ಧಾರ ಅದು ಅಲ್ವಾ?
ಹೌದು.
ಸೊ ಇವೆರಡನ್ನೂ ನಾವು ಮ್ಯಾಚ್ ಮಾಡ್ತಾ ಕೆಲಸ ಮಾಡಬೇಕನ್ನೋದು ಈ ಯೋಜನೆಯ ಮುಖ್ಯ ಆಶಯವಾಗಿದೆ.
ಹ್ಮ್ ಹ್ಮ್ ಸರ್, ತಾವೀಗ ಕಾರ್ಯಕ್ರಮದ ಆರಂಭದಲ್ಲೇ ಹೇಳಿದ್ರಿ, ಈ nrlm ಯೋಜನೆಗೆ ಒಳಪಡುವಂಥ ಸ್ವಸಹಾಯ ಸಂಘಗಳು ನೂರ ಐವತ್ತಾರಕ್ಕೂ ವಿವಿಧ ರೀತಿ ಯೋಜನೆಗಳಲ್ಲಿ ಸೌಲಭ್ಯಗಳನ್ನು ಪಡ್ಕೋಬೋದು, ಅದಕ್ಕೆ ಪ್ರತಿಯೊಂದು ಸಹಕಾರವನ್ನು ಈ ಯೋಜನೆ ಸಹಕಾರ ಸಿಗುತ್ತೆ ಅಂತ ಹೇಳಿದ್ರಿ ಸರ್.
ಹೌದು.
ಈ ನೂರ ಐವತ್ತಾರಕ್ಕೂ ಹೆಚ್ಚಿನ ಯೋ ವಿವಿಧ ಯೋಜನೆಗಳಲ್ಲಿ ಸೇವಾ ಸೌಲಭ್ಯಗಳನ್ನ ಪಡ್ಕೊಳ್ಳೋ ನಿಟ್ಟಿನಲ್ಲಿ ಮಹಿಳೆಯರು ಒಂದು ಒಂದು ಸಬಲೀಕರಣವನ್ನು ಹೊಂದೋ ನಿಟ್ಟಿನಲ್ಲಿ, ಅವರೊಂದು ಉದ್ಯಮಶೀಲತೆಯನ್ನು ಬಲಪಡಿಸಿಕೊಳ್ಳೋ ನಿಟ್ಟಿನಲ್ಲಿ ಅವರ ಪ್ರಮುಖ ಕರ್ತವ್ಯ ಹಾಗೂ ಜವಾಬ್ದಾರಿಗಳ ಕುರಿತು ತಾವೇನು ಅವರಿಗೆ ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಾ ಸರ್?
ಒಂದನೇದು ಪ್ರೈಮರಿ ಹಂತ, ಪ್ರಾಥಮಿಕ ಹಂತದಲ್ಲಿ ಸ್ವಸಹಾಯ ಸಂಘದ ಪ್ರಕ್ರಿಯೆ ಏನಿದೆ, ವಾರದ ಸಭೆ, ತಿಂಗಳ ಸಭೆ ಸರಿಯಾಗಿ ಭಾಗವಹಿಸಬೇಕು.
ಹ್ಮ್
ಅಲ್ಲಿ ಉಳಿತಾಯ ಆಗಲಿ, ಸಾಲವನ್ನು ಮರುಪಾವತಿ ಮಾಡೋ ಪ್ರಕ್ರಿಯೆಗಳೇನಿದೆ ಅಲ್ಲಿ ಸರಿಯಾಗಿ ಭಾಗವಹಿಸಬೇಕು, ಚರ್ಚೆಗಳಲ್ಲಿ ಭಾಗವಹಿಸಬೇಕು, ನಿರ್ಧಾರ ಮಾಡೋದರಲ್ಲಿ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಅಂತ ತೋರಿಸ್ಕೋಬೇಕು.
ಹ್ಮ್
ಆಯಿತಾ? ಅಲ್ಲೇನಾದರೂ ಅವಘಡಗಳಾಯಿತು ಅಂದರೆ, ಏರುಪೇರುಗಳಾದರೆ ಅದಕ್ಕೊಂದು ಪರಿಹಾರ ಕಂಡುಕೊಳ್ಳುವ ಮನೋಭಾವವನ್ನು ಅವರು ರೂಢಿಸ್ಕೋಬೇಕು.
ಹ್ಮ್ ಹೊಂದಿರಬೇಕು. ಹ್ಮ್
ಇದು ಮೊದಲನೇ ಹಂತ. ಅದಾದಮೇಲೆ ಅವ್ರ ದಾಖಲೆಗಳನ್ನ ಅವ್ರು ನಿರ್ವಹಣೆ ಮಾಡ್ಕೋಬೇಕು. ಪಾಸ್ಬುಕ್ ಆಯಿತು, ವೈಯಕ್ತಿಕ passbook, bank passbook, cheque books, ಅದೇನೇನು ಬರ್ತೋ ಅದನ್ನ ಸರಿಯಾಗಿ ರಸಿಪ್ಟ್ಸು ಅವೆಲ್ಲ ನೀಟಾಗಿ ಇಟ್ಕೊಳ್ಳುವ ವ್ಯವಹಾರ ಜಾಗೃತರಾಗಬೇಕು.
ಹ್ಮ್ ಹ್ಮ್
ಅದಾದಮೇಲೆ ಅವರು ವಾರ್ಡ್ ಲೆವೆಲ್ ಸಭೆಗಳಲ್ಲಿ ಭಾಗವಹಿಸಬೇಕು.
ಹ್ಮ್
ವಾರ್ಡಿಂದ ಗ್ರಾಮ ಪಂಚಾಯಿತಿಯ ಒಕ್ಕೂಟಗಳಿದೆ, ಅದರಲ್ಲಿ ಭಾಗವಹಿಸಬೇಕು. ಇನ್ನೂ ಹೆಚ್ಚಿನ ಮಟ್ಟದ ಸಂಸ್ಕರಣೆ ಮಾಡ್ತೀವಿ, ಶೇಖರಣೆ ಮಾಡ್ತೀವಿ, ಅದನ್ನು ಲೇಬಲಿಂಗ್ ಮಾಡ್ತೀವಿ ಅಂದರೆ ತಾಲೂಕು ಸಂಘಗಳಿದೆ.
ಹ್ಮ್
ಎ ಪಿ ಎಮ್ ಸಿ ಥರ ಅದು ವರ್ಕ್ ಮಾಡಬೇಕನ್ನೋ ಒಂದು ಕಲ್ಪನೆ ಇದೆ. ಅದನ್ನು ಅವರು ಎಫ್ ಪಿ ಸಿ ಅಂತ ಫಾರ್ಮರ್ ಪ್ರೊಡ್ಯೂಸರ್ಸ್ ಕಂಪ್ನಿ ಅಂಡರ್ನಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳೋಕೆ ಅವಕಾಶ ಇದೆ.
ಹ್ಮ್ ಹ್ಮ್
ಆಯಿತಾ? ಬರೀ ಉತ್ಪಾದನೆ ಮಾಡಿ ಕಳಿಸೋದು. ಉದಾಹರಣೆ, ಈಗ ಉದಾಹರಣೆಗೆ ಇಲ್ಲೊಂದು ನೂರು ಟನ್ ಹತ್ತಿ ಬೆಳೀತಾರೆ.
ಹ್ಮ್
ಹತ್ತಿನೇನಾದರೂ ಒಂದು ಪ್ರಕ್ರಿಯೆ ಮಾಡಿ ಕಳಿಸ್ಬೋದಾ ನಾವು ಈ ಕಡೆಯಿಂದ?
ಹ್ಮ್
ತಂಬಾಕು, ಈಗ ಬರೀ ತಂಬಾಕು, ಬರೀ ಸಿಗರೇಟು, ಬೀಡಿ ಇಂಥದಕ್ಕೆ ಹೋಗ್ತಾ ಇದೆ. ಔಷಧಿಗಳಿಗೂ ತಂಬಾಕು ಬೇಕಾಗಿದೆ, ಮೂವತ್ತೈದು ಥರ ಸಿರಪ್ಸ್ ಬೇಕಾಗಿದೆ.
ಹಾಂ ಹಾಂ
ಅದನ್ನೇನಾದ್ರು ನಾವು ಮಾಡಿ ಕಳಿಸ್ಬೋದಾ? ಯೋಚನೆ ಮಾಡ್ಬೋದು ನಾವು, ಅಲ್ವಾ?
ಹ್ಮ್ ಹ್ಮ್
ಅನೇಕ ಬೇಳೆಕಾಳುಗಳಿದೆ, ಆಮೇಲೆ ಅನೇಕ ಥರ ಸ್ಥಳೀಯ ವೆರೈಟಿ ಅಕ್ಕಿಗಳು ಬೆಳೀತಾರೆ.
ನಿಜ.
ಈ ಸ್ಥಳೀಯ ವೆರೈಟಿ ಅಕ್ಕಿಗಳಿಂದ ಅನೇಕ ಮೌಲ್ಯಾಧಾರಿತ ಪ್ರಾಡಕ್ಟ್ಸ್ ಮಾಡ್ಬೋದು.
ಹ್ಮ್
ಆದರೆ ನಾವೀಗೆಲ್ಲ ತಿಂತಾ ಇರೋದು ಬಿ ಟಿ ರೈಸ್, ಅದು ಬರ್ತಾ ಇರೋದು ಸಿರಿಗುಪ್ಪದಿಂದ.
ಹಾಂ
ಅದು ಅನ್ನ ಬಿಟ್ಟರೆ ಇನ್ನೇನು ಮಾಡೋಕ್ಕಾಗಲ್ಲ.
ಹ್ಮ್
ಆದರೆ ಈ ಮೌಲ್ಯಾಧಾರಿತ ಅಕ್ಕಿ ಇದೆಯಲ್ಲ ನಮ್ಮ ಸ್ಥಳೀಯ ತಳಿಗಳಿಂದ ಏನೇನು ಮಾಡ್ಬೋದು?
ಹ್ಮ್
ಬೇಳೆಯ ನುಚ್ಚು ಮಾಡ್ಬೋದು, ಹಿಟ್ಟು ಮಾಡ್ಬೋದು, ರವೆ ಮಾಡ್ಬೋದು, ಇನ್ನೂ ಅನೇಕ ಥರದ ನೂಡಲ್ಸ್ ಥರ ಮಾಡ್ಬೋದು, ಫ್ಲೇಕ್ಸ್ ಮಾಡ್ಬೋದು, ಎಲ್ಲ ಇದೆ.
ಹಿಟ್ಟು ಮಾಡೋದು. ಹ್ಮ್
ಇದೆಲ್ಲ ಈಗ ಕೇರಳ, ತಮಿಳ್ನಾಡಿಗೆ ಹೋಗಿ ನಮಗೆ ವಾಪಸ್ ಬರ್ತಾ ಇದೆ.
ಹ್ಮ್ ಹ್ಮ್
ನಮ್ಮ ಮಹಿಳೆಯರು ಯಾಕೆ ಮಾಡಬಾರ್ದು? ಒನ್ ಅವರ್ ಕೆಲಸ ಮಾಡಲಿ ಸಾಕು.
ಹ್ಮ್
ಈಗ ತೆಂಗಿನಕಾಯಿ ನಮ್ಮವರೇ ತೊಗೊಂಡೋಗಿ ನಮಗೆ ಕೋಲ್ಡ್ ಪ್ರೆಸ್ ಆಯಿಲ್ ಅಂತ ವಾಪಸ್ ಕಳಿಸ್ತಾ ಇದ್ದಾರೆ.
ಹ್ಮ್
ಅಲ್ವಾ? ಈಗ ನೋಡಿ, ಒಳ್ಳೆ ಥರ ತೆಂಗಿನಕಾಯಿಗೆ ಕೊಬ್ಬರಿಗೆ ತಿಪ್ಟೂರ್ನಲ್ಲಿ ಮಾರ್ಕೆಟ್ ಇದೆ. ರಿಜೆಕ್ಟ್ ಆಗಿರೋ ಕೊಬ್ಬರಿಗೆ ಎಲ್ಲಿ ಮಾರ್ಕೆಟ್ ಇದೆ? ಈ ರೋಡಲ್ಲಿ ಮಾರ್ಕೆಟ್ ಇದೆ. ಇದು ಗೊತ್ತೇ ಇಲ್ಲ ಯಾರಿಗೂ. ಅದು ನಾವು ತಗೊಂಬಂದು ಯಾಕೆ ನಾವು ಮಾಡೋಕ್ಕಾಗಲ್ಲ? ಒಂದು ಐದು ಮಹಿಳೆಯರು ಯಾಕೆ ಕೋಲ್ಡ್ ಪ್ರೆಸ್ ಆಯಿಲ್ ಶುರು ಮಾಡೋಕ್ಕಾಗಲ್ಲ ಅಲ್ವಾ? ಈಗ ಈಗ ನನ್ನಲ್ಲಿ ದಿನ ಒಂದು ಇಪ್ಪತ್ತೈದು ಲೀಟ್ರ್ ಎಣ್ಣೆ ತಯಾರಾಗತ್ತಂದರೆ ಇಪ್ಪತ್ತೈದು ಗ್ರಾಹಕರು ತೊಗೊಂಡು ಹೋಗ್ತಾರೆ. ಆ ಥರ ದಿನ ಆಗಿದ್ದನ್ನು ಎಷ್ಟು ನಮಗೆ ಮಾರಾಟ ಆಗತ್ತೆ ಅಷ್ಟು ನೀವು ಮಾಡ್ತಾ ಹೋದ್ರು ಅದ್ರಲ್ಲಿ ಖಂಡಿತ ನಿಮ್ಗೆ ಐವತ್ತು ಅರವತ್ತು ರೂಪಾಯಿ ಲೀಟ್ರಿಗೆ ಲಾಭ ಇದ್ದೇ ಇದೆ ಅಲ್ವಾ?
ಹ್ಮ್
ದಿನ ಇಪ್ಪತ್ತೈದು ಲೀಟ್ರ್ ಹೋದಾಗ ಅರವತ್ತು ರೂಪಾಯಿ ಅಂದರೆ ಎಷ್ಟು ಹಣ ಬಂತು? ನೀವು ನಿರ್ವಹಣೆ ಮಾಡೋದು ಮೂರು ಜನ ಅದನ್ನು.
ಹ್ಮ್
ಅದರಲ್ಲೂ ತುಂಬ ಮೌಲ್ಯ ಆಧಾರಿತ ಪ್ರಾಡಕ್ಟ್ಸ್ ಮಾಡ್ಬೋದಲ್ವಾ? ಎಣ್ಣೆ ಒಂದೇ ಅಲ್ವಲ್ಲ, ಎಣ್ಣೆಗೆ ಸೆಂಟೆಡ್ ಹಾಕ್ಬಿಟ್ಟು ಹೇರ್ ಆಯಿಲ್ ಮಾಡ್ಬೋದು, ಸಬ್ ಹರ್ಬಲ್ ಇದನ್ನು ಪ್ರಮೋಷನ್ ಮಾಡಿ ಹೇರ್ ಆಯಿಲ್ ಮಾಡ್ಕೋಬೋದು, ಸೋಪುಗಳು ತಯಾರು ಮಾಡ್ಬೋದು, ಮಲ್ಲ ಬೈ ಪ್ರಾಡಕ್ಟ್ ಬರೋ ಅಂಥದ್ರಲ್ಲಿ ಬಿಸ್ಕೆಟ್ಗಳು ಮಾಡ್ಬೋದು, ನ್ಯೂಟ್ರಿಷನ್ ಆಸ್ಪೆಕ್ಟ್ಗಳಿದೆ ಅದರಲ್ಲಿ.
ಹ್ಮ್ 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 ಹ್ಮ್
ಈ ಇದನ್ನು ಯಾರು ನಾವು ಹೇಳ್ಕೊಡ್ತಾ ಇಲ್ಲ ಚಿಕ್ಕ ಚಿಕ್ಕ ಸಂಗತಿಗಳನ್ನು. ಯಾಕಂದರೆ ವ್ಯಾಪಾರ ಅನ್ನೋದು ಗೋಪ್ಯತೆ ಕಾಪಾಡೋದು ಅನ್ನೋ ಥರ ಆಗ್ಬಿಟ್ಟಿದೆ.
ನಿಜ.
ಬಟ್ ಈ nrlm ಸ್ಕೀಮಲ್ಲಿ ನಾವೇನು ಮಾಡೋಕೆ ಹೊರಟಿದ್ದೀವಿ ಅಂದರೆ ಇದನ್ನು ಓಪನ್ ಅಪ್ ಮಾಡಬೇಕು, ಎಲ್ಲರಿಗೂ ಎಲ್ಲ ಮಾಹಿತಿಗಳನ್ನ ಮುಟ್ಟಿಸ್ಬೇಕು.
ಹ್ಮ್
ಒಂದು ವಿಷಯಾಧಾರಿತ ತತ್ವಗಳನ್ನ ನಾವು ಇಟ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಹಾಗಾಗಿ ಹೆಚ್ಚು ಹೆಚ್ಚು ಮಾಹಿತಿಗಳನ್ನು ಮಹಿಳೆಯರಿಗಾಗೋ ರೀತಿಯಲ್ಲಿ ನಾವು ಹೇಳ್ಕೊಟ್ಟಾಗ, ಕೈ ಹಿಡಿದಾಗ ಎರಡು ಮೂರು ವರ್ಷದಲ್ಲಿ ಅವರು ಕ್ರಿಯಾಶೀಲರಾಗ್ತಾರೆ, ಆಮೇಲೆ ಒಂದು ವರ್ಷದಲ್ಲಿ ಸ್ವಾವಲಂಬಿಗಳಾಗ್ತಾರೆ.
ಹ್ಮ್ ಹ್ಮ್ ಹೌದು.
ಅಂಥ ಉದ್ದಿಮೆದಾರರನ್ನ ಈಗ ಹುಟ್ಟಾಕ್ಬೇಕನ್ನೋದು ನಮ್ಮ nrlm ಮುಖ್ಯ ಆಶೆ.
ಹ್ಮ್ ಹ್ಮ್ ಸರ್, ಬಹಳ ಸಂತೋಷ. ಕೊನೆಯದಾಗಿ ನಮ್ಮ ಕಾರ್ಯಕ್ರಮವನ್ನು ಕೇಳ್ತಿರುವಂಥ ನಮ್ಮ Janadhwani ಕೇಳುಗರಿಗಾಗಿರ್ಬೋದು ಅಥವಾ ಆ ಸಮುದಾಯದ ಮಹಿಳೆಯರಿಗೆ ಏನು ಸಲಹೆ ಅಥವಾ ಕಿವಿ ಮಾತಿನ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹೌದು, ಇದರಲ್ಲಿ ಏನಿದೆ ಅಂದರೆ ಒಂದು day nrlm ಅಂತ ಇದೆ.
ಹ್ಮ್
ಅತ್ಯಂತ ಕಡುಬಡವರು, ಆಮೇಲೆ ಯಾವುದೇ ಅವ್ರಿಗೆ ಅವಕಾಶಗಳಿಲ್ಲ, ಎಲ್ಲ ಥರ ಅಲಕ್ಷಿತಕ್ಕೆ ಒಳಪಟ್ಟಿದ್ದಾರೆ ಅನ್ನೋರಿಗೂ ಸಹಿತ ಇದರಲ್ಲಿ ಅವಕಾಶ ಇದೆ.
ಹ್ಮ್ ಹ್ಮ್ ಹಾಂ
ಅಂಥವ್ರನ್ನೀಗ ಕವರೇಜ್ ಮಾಡ್ತಾ ಇದ್ದಾರೆ.
ಹಾಂ
ಮುಂದೆ ಮುಂದೆ ಬಂದವ್ರನ್ನ ಮೊದಲು ಮಾಡಿಬಿಟ್ವಿ, ಸ ಕೆಲವ್ರನ್ನ ಪರ್ಸ್ಯೂ ಮಾಡಿ ಮಾಡಿದ್ವಿ.
ಹ್ಮ್ ಹ್ಮ್
ಈಗ ಎಲ್ಲ ಕಾರಣದಿಂದ ಬಿಟ್ಟೋಗ್ಬಿಟ್ಟಿದ್ದಾರೆ.
ಹ್ಮ್
ಅತ್ಯಂತ ದುರ್ಬಲರು, ಅತ್ಯಂತ ಕಡುಬಡವರು, ಆಮೇಲೆ ಒಂಟಿ ಮಹಿಳೆಯರಿದ್ದಾರೆ, ಆಮೇಲೆ ಪರಿತ್ಯಕ್ತ ಮಹಿಳೆಯರಿದ್ದಾರೆ, ಅಥವಾ ನಮ್ಮ ತೀರಾ ಹಿಂದುಳಿದ ಪ್ರದೇಶದ ಬುಡಕಟ್ಟು ಜನರಿದ್ದಾರೆ.
ಹ್ಮ್ ಹ್ಮ್
ಅವರುಗಳನ್ನೀಗ ಸಂಘ ಮಾಡಿ ಸೇರ್ಪಡೆ ಮಾಡಲಿಕ್ಕೆ ಈಗ ಪ್ರಯತ್ನಗಳಾಗ್ತಾ ಇದೆ.
ಹ್ಮ್
ಇದು ನಾನು ಮನಗಣ್ಬೇಕು. ಎರಡನೇದಾಗಿ nrlm ಸಂಘ ಅಥವಾ ಸದಸ್ಯ ಅಂದರೆ ಮಾತ್ರ ಲೋನ್ ಸಿಗೋದು.
ಹಾಂ
ಇಲ್ಲಾಂದರೆ ಎಲ್ಲದಕ್ಕೂ ನೀವೇನು ಕೊಡಬೇಕು? ಕೊಲ್ಯಾಟ್ರಲ್ ಕೊಡಬೇಕು, ಆಸ್ತಿನ ಬರ್ಕೊಡ್ಬೇಕು, ಅದು ಶ್ಯೂರಿಟಿ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
nrlm ಅಲ್ಲಿ ಮಾತ್ರ ಅದಿಲ್ಲ. ಇದು ನೀವು ಅರ್ಥ ಮಾಡ್ಕೊಳ್ಳಿ. ಎರಡನೇದು, nrlm ಯೋಜನೆ ಮುಖಾಂತರ ಅನೇಕ ಉದ್ಯೋಗ ಅವಕಾಶಗಳನ್ನ ಸೃಷ್ಟಿ ಮಾಡ್ತಾ ಇದ್ದೀವಿ.
ಹ್ಮ್
ಸ್ವಯಂ ಉದ್ಯೋಗ ಇರ್ಬೋದು, ಮುಖ್ಯವಾಹಿನಿ ಉದ್ಯೋಗಗಳು ಇರ್ಬೋದು.
ಹ್ಮ್
ಯಾಕಂದರೆ ಇದರಲ್ಲೂ ಸ್ಕಿಲ್ ಇಂಡಿಯಾನ ಇಂಟಿಗ್ರೇಟ್ ಮಾಡಿದ್ದೀವಿ ನಾವು.
ಹ್ಮ್
ಅದರಲ್ಲೂ ಆ ಮಹಿಳೆಯ ಮನೆಯಲ್ಲಿರುವ ಹದಿನೆಂಟು ವರ್ಷ ದಾಟಿರುವ ಯಾವುದೇ ಯುವಜನ ಇದನ್ನು ಪಡ್ಕೊಂಡು ಅದರಿಂದನೂ ಅವರು ಆರ್ಥಿಕ ಸಹಾಯವನ್ನು ಪಡ್ಕೊಂಡು ಮುಂದಕ್ಕೆ ಹೋಗ್ಲಿಕ್ಕೆ ಅವಕಾಶ ಇದೆ. ಬರೀ ಉಳಿತಾಯ ಮಾಡೋದು, ಸಾಲ ಕಟ್ಟೋದು ಅಷ್ಟೇ ಅಂತ ಅನ್ಕೋಬಾರ್ದು. ಇದಕ್ಕೆ ಬೇರೆ ಬೇರೆ ಮಜಲುಗಳು ವ್ಯಾಪ್ತಿ ಇದೆ. ಸೊ ಅದನ್ನು ನಾವು ಅರ್ಥ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಗರಿಷ್ಠ ಪ್ರಮಾಣದ ಮಟ್ಟದ ಸಹಾಯ ಸಹಕಾರ ಸರ್ಕಾರದಿಂದ ಪಡ್ಕೊಳ್ಳಿಕ್ಕೆ ಮತ್ತು ಸ್ವಂತ ಪ್ರಯತ್ನದಿಂದ ಪಡ್ಕೊಳ್ಳಿಕ್ಕೆ ಅವರು ಮುಂದಾಗಬೇಕು. ಅದಕ್ಕೆ ಅವರ ನಾಯಕತ್ವ ಬೇಕು ಅನ್ನೋದು ನನ್ನೊಂದು ಕಾಳಜಿಯಾಗಿದೆ ಮತ್ತು ಆಶಯ ಆಗಿದೆ.
ಸರ್, ಇಷ್ಟೊತ್ತು ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್ನ ಒಂದು ಪರಿಚಯ ಆಗಿರ್ಬೋದು, ಇದರ ಪ್ರಮುಖ ಗುರಿ ಉದ್ದೇಶಗಳಾಗಿರ್ಬೋದು, ಈ ಯೋಜನೆಯ ಅಡಿಯಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳು ಯಾವ ರೀತಿಯೆಲ್ಲ ಕೆಲಸವನ್ನು ಮಾಡ್ತಾ ಇದೆ, ಯಾವ ರೀತಿಯಾದಂಥ ಸೇವಾ ಸೌಲಭ್ಯಗಳನ್ನು ಪಡ್ಕೊಳ್ತಾ ಇದೆ, ಈ ನಿಟ್ಟಿನಲ್ಲಿ ಮಹಿಳೆಯರು ಯಾವ ರೀತಿಯಾದ ಒಂದು ಆರ್ಥಿಕ ಸಬಲೀಕರಣವನ್ನು ಹೊಂದಿ ಒಂದು ಉದ್ಯಮಶೀಲತೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಇದ್ದಾರೆ ಅನ್ನೋ ಕುರಿತು ಸಮಗ್ರ ಮಾಹಿತಿ ಹಾಗೂ ಅರಿವನ್ನು ಮೂಡಿಸಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ನಮಸ್ಕಾರ.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್ನ ವಿವಿಧ ರೀತಿಯ ಸೇವಾ ಸೌಲಭ್ಯಗಳ ಕುರಿತು ಇದುವರೆಗೂ ಮಾಹಿತಿ ಹಾಗೂ ಅರಿವನ್ನು ಮೂಡಿಸುವಂಥವರು ಮೈಸೂರಿನ ಸಾಮಾಜಿಕ ನೀತಿಗಳ ಅಧ್ಯಯನ ಮತ್ತು ಸಂಶೋಧನಾ ಸಂಸ್ಥೆಯ ಜನಾಭಿವೃದ್ಧಿ ಪರಿಣಿತರು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಪ್ರಮುಖ ಯೋಜನೆಗಳ ಸಲಹೆಗಾರರು ಹಾಗೂ ತರಬೇತಿದಾರರು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸಾಮಾಜಿಕ ಪರಿಶೋಧನಾ ಕಾರ್ಯದ ಮುಖ್ಯ ತರಬೇತಿದಾರರು ಮತ್ತು ಕೆಆರ್ಸಿ ಯುನಿಸೆಫ್ನ ಸದಸ್ಯರಾದಂಥ ಡಾಕ್ಟರ್ ಜಿ ಅಚ್ಯುತರಾವ್ರವರು. ಇದಾಗಿತ್ತು ಇವತ್ತಿನ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೊಂದು ಯೋಜನೆಯ ಸಮಗ್ರ ಮಾಹಿತಿಯೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಸಾಮಾಜಿಕ ಸವಲತ್ತು
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.
ತಪ್ಪದೇ ಕೇಳಿ ಪ್ರತಿ ಮಂಗಳವಾರ ಬೆಳಿಗ್ಗೆ ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹಾಗೂ ಗುರುವಾರ ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ.